ಇವಾಗ ನೆಕ್ಸ್ಟ್ ಏನು ಪ್ಲ್ಯಾನ್ಸು ಚಿತ್ರಾಲಿ ಅವ್ರದ್ದು ಅಂತ?
Next plans going with a flow. ಯಾವುದು ಪ್ಲ್ಯಾನ್ ಮಾಡಿದ್ದು ನಡೆಯಲ್ಲ ವಿದ್ಯಾ. ಸೊ ಹಾಗಾಗಿ ನಾನೇನು ಅನ್ಕೋತೀನಿ, ನೆಕ್ಸ್ಟ್ ಯಾವುದಾದ್ರೂ ಗುಡ್ ಬ್ರ್ಯಾಂಡ್ಸ್ಗಳು ಬಂದರೆ I keep on active ಅಂತೂ ಇರ್ತೀನಿ ಇನ್ಸ್ಟಾಗ್ರಾಮಲ್ಲಿ. ಬಟ್ ಒಂದಷ್ಟು ಕತೆಗಳನ್ನ ಕೇಳ್ತಾ ಇದ್ದೀನಿ, ನರೇಷನ್ ಅದೇ ಇಷ್ಟ ಆಗಬೇಕು. ಆ್ಯಂಡ್ ನನಗೇನು ಅನ್ಸುತ್ತೆ ಅಂದರೆ, ಯಾವಾಗ ಕಂಟೆಂಟ್ ನೋಡಿ ಸಿನಿಮಾ ಓಡ್ತಾ ಇದೆ, ಇವಾಗ ಕಂಟೆಂಟ್ಗೆ ಮೇಲೆ ಡಿಪೆಂಡ್ ಆಗ್ತಿದೆ. ಸೊ ಹಾಗಾಗಿ ವಯಸ್ಸು ಮ್ಯಾಟ್ರ್ ಆಗಲ್ಲ ಇಲ್ಲಿ. ನಾನು ಒಂದು ಹತ್ತು ವರ್ಷ ಹೋದರೂ ನನ್ನ ವಯಸ್ಸಿಗೆ ತಕ್ಕಂಥ ಪಾತ್ರಗಳನ್ನ ಮಾಡೋದ್ರ ಮೂಲಕ ನನ್ನ ಮನಸ್ಸುಗಳನ್ನ ಗೆಲ್ಬೋದು. ಸೊ ಹಾಗಾಗಿ ನಂಗೆ ಚಿಂತೆ ಇಲ್ಲ. ಪ್ರಾಜೆಕ್ಟ್ಗಳಿಗೆ ಬಂದರೆ ಮಾಡ್ತೀನಿ. ಆ್ಯಂಡ್ ಈವನ್ ಡಿಜಿಟಲಿ ಕೂಡ ನಾನು ಆ್ಯಕ್ಟಿವ್ ಇರ್ತೀನಿ. So I am not worrying about any project like oh serial ನಂಗೆ ಸಿಗಬೇಕು ಅದು ಇದು ಎಲ್ಲ ಏನೂ ಇಲ್ಲ, because I am doing well in Instagram.
ಇನ್ನು ಟ್ರೋಲ್ಗಳ ಬಗ್ಗೆ, ಟ್ರೋಲಿಂದ ನೀವು ಕೂಡ ಸಫರ್ ಆಗಿದ್ದೀರಾ.
ಹೌದು.
ಏನೇ ಕಂಟೆಂಟ್ ಕೊಟ್ಟರು ಟ್ರೋಲ್ ಮಾಡೋದು ಮಾಡೇ ಮಾಡ್ತಾರೆ. ನೀವು ಒಳ್ಳೆ ಕಂಟೆಂಟ್ ಕೊಟ್ಟರು ಜನ ಬ್ಯಾಡ್ ಆಗಿ ಕಮೆಂಟ್ ಮಾಡ್ತೀರಾ ಮಾಡ್ತಾರೆ.
ಹೌದು. ಹ್ಞೂ ಹೌದು.
ಹಾಗೆ ಕೆಟ್ಟದ್ದು ಹಾಕಿ ಮಾಡಿದ್ರು ಮಾಡೋರು ಮಾಡೇ ಮಾಡ್ತಾರೆ. ಸೊ ಟ್ರೋಲ್ ಮಾಡೋರ್ಗೆ ನೀವು ಏನು ಹೇಳ್ತೀರಿ ಅಂತ?
ಟ್ರೋಲ್ ಮಾಡೋರು ಅಂತಂದರೆ ಕೊರೋನಾಗೆ ಕೊರೋನಾ ಬಂದಂಥ ಸಮಯದಲ್ಲಿ ಮತ್ತು ಈ ಸಮಯಕ್ಕೆ ಹೋಲಿಸ್ಕೊಂಡ್ರೆ ತುಂಬಾ ಕಮ್ಮಿ ಆಗಿದೆ, ತುಂಬಾ ಸುಧಾರಿಸಿದೆ. ಕೊರೋನಾದಲ್ಲಿ ಏನಾಯಿತು ಅಂತಂದರೆ, ಈ ಚಿಕ್ಕ ಪುಟ್ಟ ಪೇಜ್ಗಳೆಲ್ಲ ಲೈಕ್ ಮಾರ್ಫಿಂಗ್ ಮಾಡೋದು ಅಥವಾ ನಮ್ಮ ಕಂಟೆಂಟ್ನ ತೆಗೆದು ಟಿ ವಿ ನೈನ್ ವಾರೆಂಟ್ ಕಂಟೆಂಟ್ನ ಎಡಿಟ್ ಮಾಡಿ ಹಾಕೋದು ಆ್ಯಂಡ್ ಹೆದರಿಸೋದು, ಏ ನೀನು ಡಿಲೀಟ್ ಮಾಡು ಇಲ್ಲ ರೋಸ್ಟ್ ಮಾಡ್ತೀನಿ ಅಂತೆಲ್ಲ ಹೆದರಿಸೋದು, ಇದೆಲ್ಲ ಬೇಜಾರು ನೋಡಿಬಿಟ್ಟಿದ್ದೀನಿ. And everyone are like under eighteen and under ten twenty one. ಯಾಕಂತಂದರೆ ಮನೆ ಬಾಡಿಗೆ ಕಟ್ಟಬೇಕು ಅಥವಾ ನೆಕ್ಸ್ಟ್ ಏನೋ ಜೀವನದಲ್ಲಿ ಮಾಡಬೇಕು, ಲೋನ್ ಇದೆ, ಮಕ್ಕಳನ್ನ ನೋಡ್ಕೋಬೇಕು ಅನ್ನೋರು ಆ ಅಕೌಂಟ್ಸ್ಗಳನ್ನ ಮೇಂಟೈನ್ ಮಾಡಲ್ಲ. ಎಲ್ಲ under twenty one, under eighteen. In fact college ಗೋಯಿಂಗ್ಸ್ಗಳು ಜಾಸ್ತಿ ಇರ್ತಾರೆ. ಆವಾಗೆಲ್ಲ ಹೆಂಗೆ ನಡೀತಾ ಇತ್ತು ಅಂತಂದರೆ, ಎಕ್ಸ್ ಗರ್ಲ್ ಫ್ರೆಂಡ್ನ ಟ್ರೋಲ್ ಮಾಡಿಸೋದು, ಬಾಯ್ ಫ್ರೆಂಡು, ಅಥವಾ ಒಂದು ಫ್ಯಾಮಿಲಿ ಇನ್ನೊಂದು ಫ್ಯಾಮಿಲಿಗೆ ಆಗ್ತಿರಲ್ಲ ಅಂದರೆ ದುಡ್ಡು ಕೊಟ್ಟು ಟ್ರೋಲ್ ಮಾಡಿಸೋದು, ಈ ಥರ ಎಲ್ಲ. So there are so many things. In fact ಅವ್ರ ಪೇರೆಂಟ್ಸ್ಗಳಿಗೆ ಗೊತ್ತಿರಲ್ಲ ಇವ್ರದ್ದೊಂದು ಟ್ರೋಲ್ ಅಕೌಂಟ್ ಇದೆ ಅಂತ. ಇನ್ಫ್ಯಾಕ್ಟ್ ಅವ್ರು ರೋಡಲ್ಲಿ ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಅವ್ರ ಅಕೌಂಟ್ ಹೆಸರು ಹೇಳ್ಬಿಟ್ರು ಹೆದರ್ಕೋತಾರೆ, ಆ ಥರ ಇರ್ತಾರೆ ಅವರು.
ಹೌದು
because ಅವ್ರದ್ದೇನು ಪ್ಲಸ್ ಪಾಯಿಂಟ್ ಅಂದರೆ ಫೇಸ್ ಎಲ್ಲೂ ಕಾಣಿಸಲ್ಲ, ಹೆಂಗೆ ಬೇಕಾದ್ರೆ ಆಟ ಆಡಿಸ್ಬೋದು ಅಂತ, ಅದೊಂದೇ ಪ್ಲಸ್ ಪಾಯಿಂಟು.
ಹೌದು
ಬಟ್ ಕೊರೋನಾಗೆ ಮತ್ತು ಇಲ್ಲಿಗೆ ಹೋಲಿಸ್ಕೊಂಡ್ರೆ ತುಂಬಾ ಸುಧಾರಿಸಿದೆ.
ಹೌದು.
ಇವಾಗ ಹೆಂಗಾಗಿದೆ ಅಂದರೆ,
ನೀವೊಂದು ಸಫರ್ ಮಾಡಿದ್ರೆ ಒಂದು ಟ್ರೋಲಿಂದ ಅದ್ರ ಬಗ್ಗೆ ಹೇಳ್ಕೊಂಡಿದ್ರೆ ಅದು ನಮ್ಮ ಜೊತೆ ಶೇರ್ ಮಾಡ್ಬೋದು.
ಎಕ್ಸಾಕ್ಟ್ಲಿ ಹೌದು. ನಾನು ಟ್ರೋಲ್ಸ್ ಯಾರೋ ಒಬ್ಬರು ಸಿ ಬೆಳಗ್ಗೆ ಆದರೆ ಡಗರ್ ಡ್ಯಾಶ್ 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 ಅಂತ ಚಿತ್ರಲ್ ಪವರ್ಗಲ್ ಪವರ್ಗಲ್ ಅಂತ ಮೆನ್ಷನ್ ಆಗಿದ್ರೆ ನೀವು ನೋಡದೆ ಬಿಟ್ಬಿಡ್ತೀರಾ, ನೋಡ್ತೀರಾ ತಾನೇ?
ಹೌದು ಹೌದು
ಆ ನೋಡಿದಾಗ ಎಷ್ಟು ಡಿಸ್ಟರ್ಬ್ ಆಗುತ್ತೆ ನಮಗೆ. But I was ignoring. But ಅವ್ರೇನು ಮಾಡಿದ್ರು, ನಮ್ಮ ತಾಯಿ ಪಿಕ್ನ ಪಿಕ್ಚರ್ನ ತೊಗೊಂಡು ಮತ್ತೆ ಅದನ್ನು ವಾರೆಂಟ್ ಕಂಟೆಂಟ್ ಮಾಡಿ ಹಾಗೆಲ್ಲ ಮಾಡಿಬಿಟ್ರು. I feel so bad. See, ನಾವು ಅನುಭವಿಸೋದು ನಾವೇನೋ ಮಾಡ್ತಾ ಇರೋದಕ್ಕೆ ಓಕೆ, ಇವ್ರು ಯಾವುದೋ ಮೂಲೆಯಲ್ಲಿ ಅಡುಗೆ ಮನೆ ಮೂಲೆಯಲ್ಲಿ ಅಡುಗೆ ಮಾಡ್ತಾ ಕೂತಿರ್ತಾರೆ, ಅವ್ರಿಗೆ ಏನೂ ಗೊತ್ತಿಲ್ಲ. ಅವ್ರನ್ನ ತಂದು ಎಳೆಯೋದು ಎಷ್ಟು ನ್ಯಾಯ ಅದು ಇಲ್ಲ ಅಂದ್ಬಿಟ್ಟು I did a live. ಇನ್ನು ಐದು ನಿಮಿಷದಲ್ಲಿ ಅದು ಡಿಲೀಟ್ ಆಗಲಿಲ್ಲ ಅಂತಂದರೆ I am going to commit suicide ಅಂತ. Because ನಂಗೆ ಅದು ಕಂಟೆಂಟ್ ಡಿಲೀಟ್ ಆಗಬೇಕಿತ್ತು, ಸ್ಪೆಷಲಿ ನಮ್ಮ ಮಮ್ಮಿದಿದೆ ಅಂತ. ನಂದಿದ್ರೆ ನನ್ನ ತಲೆನೇ ಕೆಡ್ಸ್ಕೊತಿರಲಿಲ್ಲ. ಅವಾಗ ಡಿಲೀಟ್ ಆಗುತ್ತೆ. ಅದಾದಮೇಲೆ ನಾನು ಹೆಂಗಾದೆ ಅಂತಂದರೆ, ಯಾರಾದರೂ ನನಗೆ ಮೆನ್ಷನ್ ಮಾಡಿದ್ರೆ ನಾನು ರೀಶೇರ್ ಮಾಡ್ತೀನಿ ಸ್ಟೋರಿಲಿ. ಸಕ್ಕದಾಗಿ ಎಡಿಟ್ ಮಾಡಿದೆ ಗುರು, ಆದರೆ ಇದನ್ನೇ ಏನಾದರೂ ಒಳ್ಳೇದಕ್ಕೆ ಯೂಸ್ ಮಾಡಿದರೆ ತುಂಬ ಚೆನ್ನಾಗಿರ್ತಿತ್ತು. ತುಂಬ ಚೆನ್ನಾಗಿ ಪಾಪ ಎಷ್ಟು ಟೈಮು ಖರ್ಚು ಮಾಡಿದ್ದೆ ನೀನು, ಬೇಕಂದರೆ ಸಾಧು ಕೋಕಿಲ ಡೈಲಾಗ್ ಹುಡುಕ್ಬೇಕು, ಇಲ್ಲ ಇನ್ನೊಂದು ಯಾವುದೋ ಡೈಲಾಗ್ ಹುಡುಕ್ಬೇಕು, ಎಷ್ಟು ಕಷ್ಟಪಡ್ತಾರೆ.
ಹೌದು ಹೌದು ಹೌದು. ತುಂಬ ಹೊತ್ತು ಬೇಕಾಗತ್ತೆ.
ಹಂಗೆ ಮಾಡಿ ಮಾಡಿನೇ ತಾನೇ ಯಾರ್ಯಾರೋ ಸೆಲೆಬ್ರಿಟಿ ಆಗೋ ಥರ ಆಗಿದ್ದೀಗ.
ಹೌದು ಹೌದು ಹೌದು
ಸೊ ನನಗನ್ಸುತ್ತೆ ನೋಡಿ, ಟ್ರಾಲ್ ಅಡ್ಮಿನ್ ಎಲ್ಲೂ ಬಿಗ್ ಬಾಸ್ಗೆ ಹೋಗಿಲ್ಲ, ಯಾಕೆ? ಬೇರೆಯವರೆಲ್ಲ ಹೋಗಿದ್ದಾರೆ, why?
ಹೌದು.
So what I say is exactly ಎಕ್ಸಾಕ್ಟ್ಲಿ ಕೆಟ್ಟದಾಗಿ ನೀವು ಟ್ರಾಲ್ ಮಾಡಿದಷ್ಟು ಅವ್ರ ಮೇಲೆ ಸಿಂಪತಿ ಬೆಳೀತಾ ಹೋಗುತ್ತೆ ಆಡಿಯನ್ಸ್ಗೆ.
ಅವ್ರು ಬೇರೆಯವ್ರನ್ನ ಮುಂದೆ ತಗೊಂಡು ಹೋಗ್ತಾ ಇದ್ದಾರೆ, ಅವ್ರು ಟ್ರೋಲ್ ಅಲ್ಲೇ ಇದ್ದಾರೆ. ಹೌದು ಹೌದು
then ಏನಾಗುತ್ತೆ ಅಂದರೆ, ಥೂ ಅಷ್ಟು ಜನ ಮಾತಾಡ್ತಾ ಇದ್ರು ಪಾಪ ಇವ್ರು ಇನ್ನೂ ಹಿಂಗೆ ಇದಾರಲ್ಲ ಅನ್ನೋ ಥರ ಸಿಂಪತಿ ಬೆಳೆಯುತ್ತೆ.
ಹೌದು
ಸಿಂಪತಿ ಬೆಳೆಯೋದ್ರಿಂದ ರೀಚ್ ಸಿಗುತ್ತೆ, ರೀಚು ರೆವೆನ್ಯೂ ಆಗಿ ಕನ್ವರ್ಟ್ ಆಗುತ್ತೆ.
ಹೌದು ಹೌದು ಹೌದು.
ನೀವು ಟೈಮ್ ಖರ್ಚು ಮಾಡಿಕೊಂಡು ಅವ್ರ ವೀಡಿಯೋ ಎಡಿಟ್ ಮಾಡ್ತಿರ್ತೀರ, ಅವರು ನಿಮ್ಮ ಒಂದು ನಿಮ್ಮ ಒಂದು ರೀಚಿಂದ ಆಗೋ ವ್ಯೂಸಿಂದ ದುಡ್ಡು ಎಣಿಸ್ತಾ ಇರ್ತಾರೆ, ಅಷ್ಟೇ ಆಗುತ್ತೆ ಹೊರತು ಇನ್ನೇನೂ ಆಗಲ್ಲ.
ಮುಂದೆ ಹೋಗ್ತಾನೆ ಇರ್ತಾರೆ. ಹೌದು ಹೌದು ಹೌದು
ನೀವು ಅಷ್ಟು ಒಂದು ಅಕೌಂಟ್ ಇಡಬೇಕು ಅಂತಂದರೆ ಫನ್ನಿ ಮೆಮೇಸ್ ಮಾಡಿ, ಸಿನಿಮಾಗಳನ್ನ ಪ್ರಮೋಷನ್ ಮಾಡೋವಂಥದ್ದು. ಅಥವಾ ನೋಡಿ ಇವಾಗ ಫಾರ್ ಎಕ್ಸಾಂಪಲ್ ನಾನು ಬಾಡಿ ಬಿಲ್ಡಿಂಗ್ ಮಾಡಿದ್ದೀನಿ, ನನ್ನ ಒಂದು ಬಾಡಿ ಬಿಲ್ಡಿಂಗ್ ವೀಡಿಯೋಸ್ನ ಕೆಟ್ಟದಾಗಿ ಮಾಡಿದ್ದೀರಾ ಆವಾಗ, ಬಟ್ ಎಲ್ಲಿ ಎಂಕರೇಜ್ಮೆಂಟ್ ಕೊಟ್ಟಿದ್ದೀರಾ ಕನ್ನಡದಿಂದ ನಮ್ಮ ಹುಡುಗಿ ಒಬ್ಬಳೇ ಮಾಡಿರೋದು ಇದನ್ನು ಅಂತೆಲ್ಲ. ಅದೇ ಫಾರ್ ಎಕ್ಸಾಂಪಲ್ ಯಾರು ಬೇರೆ ಆರ್ಟಿಸ್ಟ್ಗಳು ಅಥವಾ ಬೇರೆ ಕಡೆಯವರು ಸನ್ನಿ ಲಿಯೋನ್ ಅದು ಇದು ಅಂತೆಲ್ಲ ಮಾಡ್ರನ್ನಾಗಿ ಒಂದು ಗ್ಲ್ಯಾಮ್ ಒಂದು ವೀಡಿಯೋ ಹಾಕಿದ್ರೆ ಅದನ್ನು ನಮ್ಮ ಹುಡುಗಿ ಗುರು, ನನ್ನ ಕ್ರಶು ಗುರು, ಅದು ಗುರು, ಇದು ಗುರು ಅಂತ ಹಾಕ್ತೀರಾ. ಸೊ ಹಂಗೆ ಮಾಡಬೇಡಿ. ಯಾರು ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ ಅವ್ರಿಗೊಂಚೂರು ಲೈಮ್ಲೈಟ್ ಬಿಡಿ, ಆವಾಗ ಅಟ್ಲೀಸ್ಟ್ ಅವರಾದರೂ ಒಂದು ಪ್ಲ್ಯಾಟ್ಫಾರ್ಮ್ಗೆ ತಲುಪಂಗಾಗುತ್ತೆ. ಈಗ ನೋಡಿ, ನೀವು ಮಾಡಿರೋ ಕೆಲಸಗಳಿಗೆ ಯಾರ್ಯಾರೋ ಏನೇನೋ ಆಗ್ತದೆ, ಅವರು ದುಡ್ಡು ಎಣಿಸ್ಕೋತಾ ಇದ್ದಾರೆ, ನೀವು ಟೈಮ್ ವೇಸ್ಟ್ ಮಾಡ್ಕೋತಾ ಇದ್ದೀರಾ.
ಹೌದು. ಇತ್ತೀಚೆಗೆ ನೀವು ರೇಷ್ಮಾ ಆಂಟಿ ಜೊತೆ ಒಂದು ವಿಡಿಯೋ ಮಾಡಿದ್ರಿ, ನಾನು ಅವ್ರದ್ದು ಇಂಟರ್ವ್ಯೂ ಮಾಡಿದೆ.
ಹೌದು ಹೌದು,
ನನಗೂ ತುಂಬ ಜನ ಕಮೆಂಟ್ ಮೂಲಕ ನನ್ನನ್ನು ಅಷ್ಟೇ ಚೆಂದಾಗಿ ಅವರ ಸಂಸ್ಕಾರಯುತ ಭಾಷೆಗಳಲ್ಲಿ ಕಮೆಂಟ್ ಮೂಲಕ ಬೈದರು, ನಿಮ್ಮನ್ನು ಬೈದರು.
ಗೊತ್ತು ಗೊತ್ತು, ಹೌದು.
ಸೊ ಈ ಥರ ಹೇಳೋರ್ಗೆ ಏನು ಹೇಳ್ತೀರಿ ಅಂತ?
ಅಲ್ಲ, ನಾನು ರೇಷ್ಮಾ ಇಲ್ಲ ರೇಷ್ಮಾ ಆಂಟಿ ಬಗ್ಗೆ ಮಾತಾಡಿದಾಗ ನನ್ನ ಕ್ಲೋಸ್ ಫ್ರೆಂಡ್ ಒಬ್ಬರು ಕೂಡ ಮೆಸೇಜ್ ಮಾಡಿದರು, ಓ ನೀನು ಅವ್ರ ಜೊತೆ ರೀಲ್ ಮಾಡೋ ಲೆವೆಲ್ಗೆ ಹೋಗಿದ್ಯಾ ಹಂಗೆ ಹಿಂಗೆ ಅಂತೆಲ್ಲ. ಬಟ್ ನಾನೇನು ಹೇಳೋದಂದರೆ, ಇವಾಗ ಅವರು ರೇಷ್ಮಾ ಅನ್ನೋರು ಸ್ಕಿನ್ ಶೋ ಮಾಡ್ತಿಲ್ಲ, ಅಥವಾ ಒಂದು ನೇವೆಲ್ನ ತೋರಿಸಿ ಸೆಡೆ ಸೆಡ್ಯೂಸ್ ಮಾಡಿ ಯಾರಾದರೂ ನನ್ನ ವೀಡಿಯೋ ನೋಡಲಿ ಅಂತೆಲ್ಲ ಏನೂ ಮಾಡ್ತಿಲ್ಲ, ಕೆಟ್ಟದೇನೂ ಮಾಡ್ತಿಲ್ಲ, ಬೇರೆಯವ್ರ ಕಂಟೆಂಟ್ನ ತೆಗೆದು ಏನೋ ವಲ್ಗರಾಗಿ ಏನೂ ಮಾಡ್ತಿಲ್ಲ, ನಗಿಸ್ತಾ ಇದ್ದಾರೆ ಒಂದು ನಾಲ್ಕು ಜನನ.
ಹೌದು ಹೌದು
ಅವ್ರು ಏನೇ ಮಾಡಲಿ ನಗು ಬರ್ತಿದೆ, ಆ್ಯಂಡ್ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರ ತನಕ ಅವ್ರ ಕಂಟೆಂಟ್ ಎಲ್ಲರಿಗೂ ಇಷ್ಟ ಆಗ್ತಿದೆ.
ಹೌದು ಹೌದು
ಸೊ ನೀನೇನು ಮಾಡ್ತಿದ್ಯಾ?
ಹೌದು. ಜನ ಏನ್ ಗೊತ್ತಾ, ನಿಮ್ಮ ರೀಲ್ಸ್ ಅನ್ನ ನೋಡ್ತಾರೆ, ನಗ್ತಾರೆ, ಆಮೇಲೆ ನಿಮ್ಗೆ ಬ್ಯಾಡ್ ಕಮೆಂಟ್ ಹಾಕ್ತಾರೆ.
ಎಕ್ಸಾಕ್ಟ್ಲಿ. ಆಮೇಲೆ ಇನ್ನೊಂದೇನು ಗೊತ್ತಾ, ಹ್ಞೂ
ಅವ್ರದ್ದು ಅದು ಪೌರುಷ ಎಲ್ಲ ಸಾಮ ಇಂಥವ್ರದ್ದು, ಯಾರು ಇನ್ನೋಸೆಂಟ್ ಇರ್ತಾರೆ ಅಂಥವ್ರನ್ನ ಮಾತ್ರ ಪ್ರಶ್ನೆ ಮಾಡೋದು. ಯಾರನ್ನ ಪ್ರಶ್ನೆ ಮಾಡ್ಬೇಕು ಅವ್ರನ್ನ ಮಾಡಲ್ಲ.
ಹ್ಞೂ ಆಮೇಲೆ ಇನ್ನೊಂದೇನಂತಂದರೆ, ಅವ್ರದ್ದು ಕೆಲವ್ರದ್ದು ಎರಡು ಮೂರು ಅಕೌಂಟ್ಗಳಿರುತ್ತೆ.
ಹೌದು.
ಈ ಕಡೆ ಒಂದು ಅಕೌಂಟಲ್ಲಿ ಬಂದು ರಿಯಲ್ ಅಕೌಂಟಲ್ಲಿ ಫೇಸ್ ಇರುತ್ತಲ್ಲ, ಆ ಅಕೌಂಟಲ್ಲಿ ವಾವ್ ಆಸಮ್ ಅಕ್ಕ, ಹಂಗೆ ಮಾಡಿ ಅಕ್ಕ, ಹಿಂಗೆ ಮಾಡಿ ಅಕ್ಕ ಅಂತಿರ್ತಾರೆ. ಇನ್ನೊಂದು ಯಾವುದೋ ಫೇಸ್, ಅಯ್ಯೋ ಗೂಬೆ ಮುಂಡೆ ಕರೆಕ್ಟಾಗಿ ಡ್ರೆಸ್ ಹಾಕ್ಕೊಳ್ಳೆ, ಹಂಗೆ ನೀನು ಮುಸುಡಿ ನೋಡೋಕ್ಕಾಗ್ತಿಲ್ಲ ಅಂತ ಮಾಡ್ತಾರೆ.
ಹಾ ಹೌದು ಹೌದು ಹೌದು
ಮೀನ್ಸ್ ಇಲ್ಲಿ ಏನು ನಾವು ಅರ್ಥ ಮಾಡ್ಕೋಬೇಕು ಅಂತಂದರೆ, ಅವ್ರಿಗಿರೋ ಒಂದು ರೋಗನ ಕಮೆಂಟ್ ಸೆಕ್ಷನಲ್ಲಿ ಕಕ್ತಾರೆ.
ಹೌದು
ಆದರೆ ನಾನೇನು ಹೇಳೋದಂದರೆ, ನಾನು ನಾನು ಇದಕ್ಕೆಲ್ಲ ನಾನು ತುಂಬ ಕಮ್ಮಿ ಆಗಿದೆ ನನಗೆ ನೆಗೆಟಿವ್ ಕಮೆಂಟ್ಸ್ ಈಗ. ಯಾಕಂದರೆ ಆ ಕಮೆಂಟ್ಸ್ ಏನು ಬರುತ್ತೆ ಅವ್ರನ್ನ ಚೆನ್ನಾಗಿ ಉಗ್ದು ಉಪ್ಪಿನಕಾಯಿ ಹಾಕ್ತೀನಿ ಸ್ಟೋರಿಲಿ ನಾನು. ಇದನ್ನು ಎಷ್ಟೊಂದು ಜನ ಏನು ಅನ್ಕೋತಾರೆ ಅಂದರೆ ನಾನು ಟೈಮ್ ವೇಸ್ಟ್ ಮಾಡ್ತಾ ಇದ್ದೀನಿ ಅಂತ ಅನ್ಕೋತಾರೆ. ಬಟ್ ನಿಮಗೆ ಆ ಕಮೆಂಟ್ ಬಂದಾಗ ಒಂದು ಕಮೆಂಟ್ ಇಂಪ್ಯಾಕ್ಟ್ ಆಗಲ್ವಾ ವಿದ್ಯಾ?
ನಾ ನಿಜ.
ಅದು ಅವ್ರವ್ರಿಗೆ ಬಂದಾಗ ಮಾತ್ರ ಅರ್ಥ ಆಗತ್ತೆ.
ಆ ಥರ. ಹೌದು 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 ಹೌದು
ಈಗ ನಿಮ್ಮಮ್ಮನ ಬಗ್ಗೆ ಯಾರೋ ಏನೋ ಹೇಳ್ಬಿಟ್ಟು ಒಂದು ಕಮೆಂಟ್ ಹಾಕ್ತಾರೆ, ಈಗ ಯಾರೇನು ಏನು ಹೇಳ್ತೀರಾ ಇಗ್ನೋರ್ ಮಾಡಿ ಅಂತ, ನಿಮ್ಗೆ ಇಂಪ್ಯಾಕ್ಟ್ ಆಗೇ ಆಗುತ್ತದು.
ಹೌದು ಹೌದು
ನಾನು ಟೈಮ್ ವೇಸ್ಟ್ ಮಾಡ್ತಿಲ್ಲ. ಒಂದು ಕಮೆಂಟಲ್ಲಿ ಪಬ್ಲಿಕಲ್ಲಿ ಇರೋದಕ್ಕೂ ಸ್ಟೋರಿಲಿ ಸ್ಪೆಷಲಾಗಿ ಬರೋದಕ್ಕೂ ಅಟೆನ್ಷನ್ನು ಬೇರೆ ಥರನೇ ಇದೆ.
ಹೌದು
ಅವ್ನಿಗೆ ಹೆಂಗೆ ಅನ್ಸುತ್ತೆ ಅಂದರೆ, ನಂಗೆ ಎಷ್ಟೊಂದು ಜನ ಅಯ್ಯೋ ಸ್ಟೋರಿ ಯಾಕಕ್ಕ ಹಾಕಿದ್ರಿ, ಡಿಲೀಟ್ ಅಕ್ಕ, ಸಾರಿ ಅಕ್ಕ ಅಂತೆಲ್ಲ ಮಾಡಿದ್ದಾರೆ ಸ್ಟೋರಿ ಹಾಕಿದ ತಕ್ಷಣ. ಸೊ ಅವ್ರಿಗೆ ಅರ್ಥ ಆಗುತ್ತೆ, ಓ ಯಾರು ಬೇಕಾದರೂ ನಮ್ಮ ಕಮೆಂಟ್ನ ಎಕ್ಸ್ಪೋಸ್ ಮಾಡ್ಬೋದು, ಸೊ ಇನ್ಮೇಲೆ ನಾವು ಬೇರೆಯವ್ರು ಕಮೆಂಟ್ ಮಾಡಬಾರ್ದು ಅಂತ ಎಷ್ಟೋ ಜನಕ್ಕೆ ರಿಯಲೈಸ್ ಆಗುತ್ತಾ.
ಹೌದು ಹೌದು.
ಆ ಕೆಲಸ ನಾನು ಮಾಡ್ತಾ ಇದ್ದೀನಿ ಅಷ್ಟೇ.
ಇನ್ನೊಂದು ಬೇಜಾರಿನ ಸಂಗತಿ ಅಂದ್ರೆ ಆ, ಹೆಣ್ಮಕ್ಳೇ ಇರ್ತಾರೆ, ಫೇಕ್ ಅಕೌಂಟ್ ಬೇಡ್ರಿ, ನಿಜವಾಗ್ಲೂ ಹೆಣ್ಮಕ್ಳು ಇರ್ತಾರೆ, ಅವರೇ ಹೆಣ್ಮಕ್ಳಿಗೆ ಅಷ್ಟು ಒಳ್ಳೆ ಭಾಷೆ ಬಳಸಿ ಕಮೆಂಟ್ ಹಾಕ್ತಾರೆ.
ಹೌದು ಹೌದು ಹೌದು.
ಸೊ ಅದೆಲ್ಲ ಎಷ್ಟರ ಮಟ್ಟಿಗೆ ಸರಿ ಅಂತ?
ಹ್ಞೂ ಹೆಣ್ಮಕ್ಳಿಗೆ ಏನಾಗುತ್ತೆ ಗೊತ್ತಾ, ಜೆಲಸ್ಸು. ಅವ್ರಿಗೆ ರೀಲ್ಸ್ ಮಾಡೋಕ್ಕೆ ಬರ್ತಿರಲ್ಲ ಅಥವಾ ರೀಲ್ಸ್ ಮಾಡೋಕ್ಕೆ ಸೋಂಬೇರಿತನ, ಬೇರೆಯವ್ರು ರೀಲ್ಸ್ ಮಾಡ್ತಿದ್ದಾರೆ ಅಂದರೆ ಹೊಟ್ಟೆ ಉರಿ ಅಷ್ಟೇ.
ಹೌದು,
ಇನ್ನು ಕೆಲವ್ರಿಗೆ ಏನಾಗ್ಬಿಡುತ್ತೆ ಅಂತಂದರೆ ಬಾಯ್ ಫ್ರೆಂಡ್ನ ಮಾಡ್ಕೊಂಬಿಟ್ಟಿರ್ತಾರೆ. ಆ ಬಾಯ್ ಫ್ರೆಂಡು ಮಾಡ್ರನ್ ಡ್ರೆಸ್ ಹಾಕ್ಬೇಡ ಅಂತ ಹೇಳಿರ್ತಾನೆ, ಬಟ್ ಇವರು ಅವನ್ನ ಬಿಡೋಕ್ಕೂ ಆಗಲ್ಲ, ಈ ಕಡೆ ಸ್ವಂತವಾಗಿ ಬದುಕೋಕ್ಕೂ ಆಗಲ್ಲ. ಬೇರೆಯವ್ರು ರೀಲ್ಸಲ್ಲಿ ಮಾಡ್ರನ್ ಡ್ರೆಸ್ ಹಾಕಿದರೆ ಇಲ್ಲಿ ಬಂದು ಪಾಪ ಅವ್ರ ಬಾಯ್ ಫ್ರೆಂಡ್ದು ಫ್ರಸ್ಟ್ರೇಷನೆಲ್ಲ ತೆಗೆದು ಇಲ್ಲಿಗೆ ಹಾಕ್ತಾರೆ, ಅಷ್ಟೇ ಆಗುತ್ತೆ ಹೊರತು ಇನ್ನೇನೂ ಇಲ್ಲ.
ಉರ್ಕೊಂಡು ಕಮೆಂಟ್ ಮಾಡೋದು.
ನೀವು ಕರೆಕ್ಟಾಗಿ ನೋಡೋದಾದರೆ ನಾನು ನಾನು ಸಖತ್ತಾಗಿ ಡೀಲ್ ಮಾಡ್ತೀನಿ ಇಂಥವ್ರ ಜೊತೆ ಆಯಿತಾ. ಹೆಂಗೆ ಡೀಲ್ ಮಾಡ್ತೀನಿ ಅಂದರೆ, ಫಸ್ಟ್ ಏನೋ ಒಂದು ಬರುತ್ತೆ ಕೆಟ್ಟದಾಗೆ, ಅವ್ನ ಪ್ರೊಫೈಲ್ ನೋಡ್ತೀನಿ, ಗಾಡಿ ನಂಬರ್ ಏನಾದ್ರು ಸಿಗುತ್ತಾ, because ಶೋಕಿಗೆ ಅಂಥವರೆಲ್ಲ ಶೋಕಿಗೆ ಹಾಕೊಂಡಿರ್ತಾರೆ.
ಆ, ಹಾಕೊಂಡಿರ್ತಾರೆ.
ಎಲ್ಲೋ ಒಂದು ಕಡೆ ಗಾಡಿ ನಂಬರ್ ಸಿಗುತ್ತೆ ಅಂದ್ಕೊಳ್ಳಿ, ಅವ್ರ ಮನೆ ಅಡ್ರೆಸ್ ನಾನೇನಾದರೂ ಅವ್ರು ಮೆಸೇಜ್ ಮಾಡಿದ್ರೆ, ನಿಮ್ಗೊಂದು ಆ್ಯಪ್ ಇದೆ, ನಿಮ್ಗೆ ಅಡ್ರೆಸ್ ಗೊತ್ತಾಗುತ್ತೆ ಗಾಡಿ ನಂಬರಿಂದ, ಆ ಅಡ್ರೆಸ್ ನಾನು ಕಳಿಸಿದ ತಕ್ಷಣ ಯೂಸರ್ not found. ಇನ್ನೊಬ್ಬ ಕೆಡ್ತಾ ಕಮೆಂಟ್ ಆಗಿರ್ತಾನೆ, ಅವ್ರ ಹೆಂಡತಿ ಜೊತೆ ರೀಲ್ ಮಾಡಿರ್ತಾನೆ. ಸರಿ ಅಂದ್ಬಿಟ್ಟು ನಿಮ್ಮ ಹೆಂಡತಿ ಅಕೌಂಟ್ ನಂಗೆ ಸಿಕ್ಕಿದೆ, ನಿಮ್ಮ ಕಮೆಂಟ್ ಸ್ಕ್ರೀನ್ಶಾಟ್ ಕಳಿಸ್ತಿದ್ದೀನಿ ಅಂತ ಕಳಿಸಿದ್ರೆ ಸಾಕು, ಯೂಸರ್ not found. ಮೊನ್ನೆ ಯಾರೋ ಒಬ್ಬ ನಾನು ಒಂದು ಮೆಹಂದಿ ಶೂಟ್ ಮಾಡಿದ್ನಲ್ಲ ಲೆಹಂಗದು, ಎಷ್ಟು ಚೆನ್ನಾಗಿ ನಡ್ಕೊಂಡು ಬಂದಿದ್ದೀನಲ್ವ, ಯಾರಿಗೇ ಆದರೂ ಅನಿಸುತ್ತೆ ವಾವ್ ಪ್ರಿಟಿ ಅನ್ನೋ ಥರ.
ಹೌದು ಹೌದು ಹೌದು
ಆ್ಯಂಡ್ ಇನ್ಫ್ಯಾಕ್ಟ್ ನೀವು ನೋಡೋದಾದರೆ ಎಲ್ಲೂ ನನ್ನ ಹತ್ರ ಬೇಕು ಬೇಕಂತ ಡ್ರೆಸ್ ಮಾಡ್ಕೊಳ್ಳೋದಾಗಲಿ, ಕ್ಲೀವೇಜ್ ತೋರಿಸೋದು ಅದೆಲ್ಲ ಏನೂ ಮಾಡಲ್ಲ ನಾನು, ಅಸಹ್ಯವಾಗಂತೂ ರೀಲ್ ಮಾಡಲ್ಲ. ಅದಕ್ಕೆ ಬಂದುಬಿಟ್ಟು ಥೂ ದರಿದ್ರ ಮೂದೇವಿ ನೀನು ಮುಸುಡಿ ನೋಡೋಕ್ಕಾಗಲ್ಲ ಅಂತ ಹಾಕೋನೆ. ನಾನೇನು ಮಾಡಿದೆ, ಕಾಪಿ ಪೇಸ್ಟ್ ಆಲ್ ಪೋಸ್ಟ್, ಒಂದೆಲ್ಲ ಪೋಸ್ಟ್ಗೂ ಅದೇ ಆಗ್ತೆ ಕಮೆಂಟು, ಕಾಪಿ ಪೇಸ್ಟು. ಇಲ್ಲಿ ಒಂದಕ್ಕೆ ಹಾಕ್ತಾ ಅವನು, ನಾನು ಎಲ್ಲದಕ್ಕೂ. ಅವ್ರ ಹೆಂಡತಿ ಬಂದೇಳು ನನಗೆ ಇನ್ಬಾಕ್ಸಲ್ಲಿ, ಏನು ಮಾಡಿದ್ದ ನನಗೆ ನಿನ್ನ ಗಂಡ ಹಂಗೆ ಹಿಂಗೆ ಅಂತ ಬಂದೇಳು. ಅದಕ್ಕೆ ನಾನು ಹೇಳಿದೆ, ಗುರು ನನಗೆ ಒಂದು ಪೋಸ್ಟಿಗೆ ಹಾಕ್ತಾ, ನಾನು ಅವ್ನಿಗೆ ನೂರು ಪೋಸ್ಟಿಗೆ ಹಾಕ್ತೆ ಅಷ್ಟೇ. ನಾನು ಮುಸುಡಿ ನೋಡೋಕ್ಕಾಗ್ತಿಲ್ಲ ಅಲ್ವಾ, ಅವ್ನ ಮುಸುಡಿ ಅಂತೂ ಇನ್ನೂ ದರಿದ್ರವಾಗಿದೆ, ನೋಡೋಕ್ಕಾಗ್ತಿಲ್ಲ ಹಂಗೆ ಹಿಂಗೆ ಅಂತ. ಅವಾಗ ಒಳಗೆ ಅರ್ಥ ಆಯಿತು, ಅವ್ನು ಕಮೆಂಟ್ ಮಾಡೋದಕ್ಕೆ ನನ್ನ ಹತ್ರ ಮಾಡಿದ್ದೀನಿ ಅಂತ. ನೋಡಿ, ಅವನ ಪೋಸ್ಟ್ ಕೆಳಗಡೆ ಬಂದಾಗ ಅವ್ನು ತಡ್ಕೊಳಕ್ಕಾಗ್ತಿಲ್ಲ, ಬಟ್ ನಾನು ತಡ್ಕೋಬೇಕು.
ಹೌದು ಹೌದು. ಅದೇ ತರ ಇನ್ನೊಬ್ರಿಗೆ ಹರ್ಟ್ ಆಗತ್ತೆ ಅಂತ ಅವ್ರ ನೆನ್ಪು.
ಎಕ್ಸಾಕ್ಟ್ಲಿ ನೀವೇನು ಮಾಡ್ಬೇಕಂತಂದರೆ, ಯಾರು ಉರಿಸ್ತಾರೆ ಅವ್ರಿಗೆ ಜಾಸ್ತಿ ಉರಿಸ್ಬೇಕು, ಆಮೇಲೆ ಯಾರು ಏನು ಮಾಡ್ತಾರೆ ಅದನ್ನು ಅವ್ರ ಬುಡಕ್ಕೆ ಮಾಡಬೇಕು. ಆವಾಗ ಮಾತ್ರ ರಿಯಲ್ ರಿಯಲೈಸ್ ಆಗುತ್ತೆ ಇನ್ನೊಂದು ಮನುಷ್ಯಂಗೆ, ಇಲ್ಲಾಂದರೆ ರಿಯಲೈಸ್ ಆಗಲ್ಲ. ಆ್ಯಂಡ್ ಇಗ್ನೋರ್ ಮಾಡಿ ಇಗ್ನೋರ್ ಮಾಡಿ ಅಂತ ಹೇಳ್ತಿರಲ್ಲ, ಅವ್ರಿಗೆಲ್ಲ ಹೇಳ್ತೀನಿ, ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ತೀವಿ, ಚಿತ್ರ ಡ್ಯಾಶ್ ಡ್ಯಾಶ್ ಅಂತ ಯಾರೋ ಬೈತಾರೆ, ಇಗ್ನೋರ್ ಮಾಡ್ತೀನಿ. First day, second day ignore ಮಾಡ್ತೀನಿ. ಥರ್ಡ್ ಡೇ ಅವ್ನಿಗೆ ಏನು ಅನ್ಸುತ್ತೆ ಗೊತ್ತಾ, ಇವಳೇನು ಗುರು ನಾನು ಬೈತಾ ಇದ್ರು ಇವಳೇನು ಈ ಥರ ಮಾಡ್ತಾಳಲ್ಲ, ಇರು ಒಂದು ಕಲ್ಲು ಹೊಡಿಯೋಣ ಆಗ ರಿಯಾಕ್ಟ್ ಮಾಡ್ಬೋದು ಅಂತ. ಸೊ ಕಲ್ಲು ಹೊಡಿಯೋ ಲೆವೆಲ್ವರೆಗೂ ಯಾಕೆ ನಾವು ತೊಗೊಂಡು ಹೋಗಬೇಕು?
ಹೌದು.
ಅವ್ನು ಬೈದಾಗಲೇ ಬಿಸಿ ಮುಟ್ಸಿದ್ರೆ ಓಕೆ ಅಲ್ವಾ? ಅಲ್ಲೇ ಬಿಸಿ ಮುಟ್ಟಿಸಿದಾಗ ಅವ್ನು ಅನ್ಕೋತಾನೆ, ಹೌದು ನಾನು ಮಾಡಿರೋ ತಪ್ಪು ಬೇರೆ ಹುಡುಗಿಗೆ ಮಾಡಬಾರ್ದು ಅಂತ. ನಾವು ಕಲ್ಲೊಡೆಯೋ ಲೆವೆಲ್ವರೆಗೂ ತೊಗೊಂಡೋಗ್ಬಿಟ್ಟು ಅವ್ನು ಕಲ್ಲೊಡ್ದಾದ್ಮೇಲೆ ಓ ನಂಗೆ ಕಲ್ಲೊಡ್ದ ಕಲ್ಲೊಡ್ದ ಅಂತ ಅಳಿಯೋ ಬ ಅಳೋ ಬದಲು ನಾನು ಫಸ್ಟೇ ಪ್ರಿವೆಂಟ್ ಮಾಡ್ತಿದ್ದೀನಿ.
ಮೊದಲೇ ಏನಾದ್ರು.
ಇಲ್ಲಿ ಟೈಮ್ ವೇಸ್ಟ್ ಆಗ್ತಿಲ್ಲ, ನಾನು ಎನ್ವಿರಾನ್ಮೆಂಟ್ನ ಕ್ಲಿಯರ್ ಮಾಡ್ತಿರೋದಷ್ಟೇ.
ಹೌದು.
ಫಸ್ಟೇ ನಾವು ಸೊಸೈಟಿಲಿ ಹ್ಯಾರಾಸ್ಮೆಂಟ್ ಫೇಸ್ ಮಾಡ್ತಾಯಿದ್ದೀವಿ ಫೀಮೇಲ್ಸ್, ಆ್ಯಸ್ ಅ ಫೀಮೇಲ್ಸ್. ಆ ಸೋಷಿಯಲ್ ಮೀಡಿಯಾದಲ್ಲಾದರೂ ನೆಮ್ಮದಿಯಾಗಿರೋಕೆ ಬಿಡ್ತಾರಾ? ಎಷ್ಟೊಂದು ಜನ ಹೆಣ್ಮಕ್ಳು ಪ್ರೈವೇಟ್ ಅಕೌಂಟ್ ಇಟ್ಕೊಳ್ಳೋದೇ ಈ ರೀಸನ್ಗೆ, because business ಇಟ್ಕೊಂಡಿರ್ತಾರೆ, ಬಟ್ ಅವ್ರಿಗೆ ಪಬ್ಲಿಕ್ ಇಡೋಕ್ಕೆ ಭಯ, ಏನು ಮಾಡುತ್ತೋ ಏನಾಗುತ್ತೋ ಅಂತೆಲ್ಲ.
ಹೌದು.
ಸೊ ಆ ರೀತಿಯೇ ಡೀಲ್ ಮಾಡಬೇಕು ನೀವು ಅಂಥವ್ರ ಜೊತೆ ಬೋಲ್ಡಾಗಿ ನೀವು ಇದು ಮಾಡಬೇಕು. ನೀವು ಫಾರ್ ಎಕ್ಸಾಂಪಲ್ ಯಾರಾದರೂ ಕೆಟ್ಟದಾಗ ಕಮೆಂಟ್ ಮಾಡಿರೋರ್ಗೆ ವೀಡಿಯೋ ಕಾಲ್ ಮಾಡಿ ಎತ್ತಾರ ನೋಡೋಣ, ಖಂಡಿತ ಎತ್ತಲ್ಲ, ಎತ್ತೋದೇ ಇಲ್ಲ.
ಎತ್ತಲ್ಲ.
ಗುರು ನಮ್ಮ ಮನೇಲೆ ಯಾರೋ ಡಿಪಾರ್ಟ್ಮೆಂಟಲ್ಲಿ ಇದ್ದಾರೆ, ಮಾತಾಡಬೇಕಂತ ಎತ್ತಪ್ಪ ಅಂತ ಕಳ್ಸಿದ್ರೆ ಆಯಿತು, ಯೂಸರ್ not found, ಅಷ್ಟೇ ಅವ್ರದ್ದು ಕೆಪಾಸಿಟಿ.
ಹೌದು.
ಆಮೇಲೆ ಇನ್ನೊಂದೇನಂತಂದರೆ, ನಮ್ಮ ನಮ್ಮ ಮನೆ ಹಾಲಿಗೆ ಬಂದು ಕಕ್ಕ ಮಾಡಿದಾಗ ಒಂದು ಸಲ ಕ್ಲಿಯರ್ ಮಾಡ್ಬೋದು, ಬಿಡು ಯಾರೋ ಗೊತ್ತಿಲ್ಲದೆ ಮಾಡಿಬಿಟ್ಟಿದ್ದಾರೆ ಅಂತ. ಎರಡು ಸಲ ಕ್ಲಿಯರ್ ಮಾಡ್ಬೋದು. ಯಾವಾಗಲೂ ಕ್ಲಿಯರ್ ಕ್ಲಿಯರ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ? ಸೊ ಅವನನ್ನೇ ಕ್ಲಿಯರ್ ಮಾಡಿಬಿಡ್ಬೇಕು, ಯಾರು ಕಕ್ಕ ಮಾಡ್ತಾರೆ ಅವರನ್ನೇ ಕ್ಲಿಯರ್ ಮಾಡಿಬಿಡ್ಬೇಕು. ಸೊ ನೀವು ಏನು ಮಾಡಿದ್ರೂ ಅದು ಅದಕ್ಕೆ ಸಮ. ಅಟ್ಲೀಸ್ಟ್ ಕಕ್ಕಾದರೂ ಗೊಬ್ಬರ ಆಗ್ಬೋದೇನೋ, ಬಟ್ ನಿಮ್ಮ ಕಮೆಂಟ್ ಏನಕ್ಕೆ ಯೂಸ್ ಆಗುತ್ತೆ ನಂಗೆ ಗೊತ್ತಿಲ್ಲ. ನಿಮ್ಮ ಬೆರಳುಗಳು ಫ್ರೀ ಇರುತ್ತೆ ಅಂತ ಅಂದ್ಬಿಟ್ಟು ಮಾಡೋ ಬದಲು ಆ ಬೆರಳುಗಳನ್ನ ಬೇರೆ ಕೆಲಸಗಳಿಗೆ ಯೂಸ್ ಮಾಡ್ಕೊಳ್ಳಿ.
ಹೌದು, ಅದನ್ನೇ ನೀವೇ ಕಂಟೆಂಟ್ ಕ್ರಿಯೇಟ್ ಮಾಡ್ಬೋದಲ್ವಾ?
ಎಕ್ಸಾಕ್ಟ್ಲಿ, ನೀವೇ ಕಂಟೆಂಟ್ ಕ್ರಿಯೇಟ್ ಮಾಡ್ಕೊಳ್ಳಿ.
ರೆವೆನ್ಯೂ ಬರುತ್ತೆ. ಹ್ಮ್.
ಹ್ಞೂ ಆಮೇಲೆ ಪಾಸಿಟಿವ್ ಆಗಿ ಯಾರಿಗಾದರೂ ನೀವು ಏನಾದರೂ ಹೇಳೋಕ್ಕಾಗಲಿಲ್ಲ ಅಂತಂದರೆ ನೆಗೆಟಿವ್ ಆಗಂತೂ ಹೇಳಬೇಡಿ.
ಹೌದು.
ಈಗ ಎಷ್ಟೊಂದು ಆಪ್ಷನ್ಸ್ ಇದೆ, ಸ್ಕ್ರಾಲ್ ಅಪ್ ಮಾಡ್ಬೋದು, ಮ್ಯೂಟ್ ಮಾಡ್ಬೋದು, ಬ್ಲಾಕ್ ಮಾಡ್ಬೋದು.
ಹೌದು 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 ಹೌದು.
ಇನ್ನೊಂದು ಹೊಸ ಫೀಚರ್ ಆ್ಯಡ್ ಆಗಿದೆ ಇನ್ಸ್ಟಾಗ್ರಾಮಲ್ಲಿ, ನೀವು ಒಂದು ರೀಲ್ ನೋಡಿದ ತಕ್ಷಣ ಇನ್ನೊಂದ್ಸಲ ರಿಪೀಟ್ ಆಗುತ್ತೆ ರೀಲು, ನೆಕ್ಸ್ಟ್ ಮತ್ತೆ ಅದೇ ಸ್ಕ್ರಾಲ್ ಅಪ್ ಆಗುತ್ತೆ, ಆಟೋಮೆಟಿಕ್ ಸ್ಕ್ರಾಲ್ ಅಪ್ ಆಗುತ್ತೆ ಇವಾಗ.
ಹೌದು.
ಅದರ ಅರ್ಥ ಏನಂದರೆ, ನೋಡೋಕ್ಕಾದ್ರೆ ನೋಡ್ರಯ್ಯ, ಇಲ್ಲಾಂದ್ರೆ ಹೋಯ್ತಾರಯ್ಯ ಅಂತ.
ಯಾರು ನಿಮ್ಮ ಮನೆ ಬಾಗಿಲಿಗೆ ಬಂದು ತುರುಕ್ತಾ ಇಲ್ಲ, ನೋಡಿ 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 ಅಂತ.
ಹ್ಞೂ ನಾನು ಅಷ್ಟೇ, ಯಾರಿಗೂ ತಾಂಬೂಲ ಕೊಟ್ಟು ಪ್ಲೀಸ್ ನಂದು ನೋಡಿ, ಪ್ಲೀಸ್ ನನ್ನ ರೀಲ್ ನೋಡಿ, ಪ್ಲೀಸ್ ನನ್ನ ರೋಲ್ ನೋಡಿ ಅಂತ ಯಾರೂ ಅಂತಿಲ್ಲ.
ನೋಡು. ಹೌದು.
ಆ್ಯಂಡ್ ಫಿಲ್ತಿ ಲ್ಯಾಂಗ್ವೇಜ್ ಯೂಸ್ ಮಾಡ್ತಿಲ್ಲ. ಅವ್ರಿಗೆ ನಾನು ಹೇಳ್ತೀನಿ, ನಿಮಗೂ ತಾಯಿ ಇದ್ದಾರೆ, ನಿಮಗೂ ಹೆಂಡತಿ ಇದ್ದಾರೆ, ನಿಮಗೂ ಅಕ್ಕ ತಂಗಿರಿದ್ದಾರೆ, ಸೊ ಪ್ಲೀಸ್ ನೋಡ್ಕೊಂಡು ಯೂಸ್ ಮಾಡಿ ವರ್ಡ್ಸು. ನಮಗೇನು ವರ್ಡ್ಸ್ ಬರಲ್ಲ ಅಂತಲ್ಲ, ಡಬಲ್ ಬರುತ್ತೆ, ಬಟ್ ನನಗೇನಂದರೆ ಎದುರುಗಡೆ ಬರಬೇಕು. ನಂಗೆ ಸುಮ್ಮನೆ ಎಲ್ಲೋ ಸ್ಕ್ರೀನಿಂದ ಇರೋರ ಜೊತೆಲ್ಲ ಫೈಟ್ ಮಾಡೋಕ್ಕೆ ಇಷ್ಟ ಇಲ್ಲ.
ಓಕೆ.
ಆ್ಯಂಡ್ ಇನ್ನೊಂದೇನಂತಂದರೆ, ಬಿಗ್ ಬಾಸ್ ಬಗ್ಗೆ ಎಷ್ಟೊಂದು ಜನ ಮಾತಾಡ್ತಾರೆ, ಇಂಟರ್ವ್ಯೂವಲ್ಲೆಲ್ಲ ಶೇರ್ ಮಾಡ್ಕೊಂಡ್ರೂ ಕೂಡ ಅದಕ್ಕೆ ನಿನ್ನ ರಿಜೆಕ್ಟ್ ಮಾಡಿದ್ದವರು ಹಂಗೆ. ಅವ್ರು ಯಾರು ಗುರು ನನ್ನ ರಿಜೆಕ್ಟ್ ಮಾಡೋಕ್ಕೆ? ಅಬ್ಬಬ್ಬ ಅಂದರೆ ಮ್ಯಾಕ್ಸಿಮಮ್ ಆ ಮನೇಲಿ ಮೂರು ತಿಂಗಳು ಇರ್ಬೋದು, ಏನು ಲೈಫ್ ಪೂರ್ತಿ ಊಟ ಹಾಕ್ತಾರ ನಮ್ಗವರು?
ಹೌದು. ಹೌದು.
ನಮ್ಮ ನಮ್ದು actual Bigg Boss is a real life. ಅಲ್ಲಿ ನಾವೇನಾದರೂ ಸಾಧನೆ ಮಾಡೋಕ್ಕಾಗತ್ತಾ ಅದನ್ನು ನೋಡಿ. ಆ್ಯಂಡ್ ಏ ಆಮೇಲೆ ಫಸ್ಟ್ ಆಫ್ ಆಲ್ ಏನು ಗೊತ್ತಾ, ಈ ರೀತಿ ಶೋಗಳಿಗೆ ಹೈಪ್ ಕೊಡೋದೇ ತಪ್ಪು. ಅಭಿಮಾನ ಇರಬೇಕು, ಯಾವುದೇ ಒಂದು ಶೋ ಬಗ್ಗೆ ಆಗಲಿ ಸೆಲೆಬ್ರಿಟಿ ಬಗ್ಗೆ ಆಗಲಿ, ಅಂಧ ಅಭಿಮಾನ ಇರಬಾರ್ದು.
ಹೌದು.
ಯಾರೂ ನಮ್ಮನೆ ಬಾಡಿಗೆ ಕಟ್ಟಲ್ಲ, ಯಾರೂ ನಮ್ಗೆ ಊಟ ಹಾಕಲ್ಲ, ನನಗೇನಾದರೂ ಹುಷಾರಿಲ್ಲ ಅಂತಂದರೆ ಯಾರೂ ನನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಲ್ಲ, ಯಾ ಯಾರು ಯಾರು ಬಂದು ಕರ್ಕೊಂಡು ಹೋಗ್ತಾರೆ ನನ್ನ?
ನಿಜ. ಹೌದು.
ಯಾರೂ ಇಲ್ಲ. ಸೊ ಅವ್ರದ್ದು ಕೆಲಸ ಏನಂತಂದರೆ, ಅವರು ದುಡ್ಡಿಸ್ಕೊಂಡು ಎಂಟರ್ಟೈನ್ಮೆಂಟ್ ಕೊಡ್ತಿದ್ದಾರೆ. ಯಾರಾದರೂ ಯಾರಾದರೂ ಫ್ರೀಯಾಗಿ ಎಂಟರ್ಟೈನ್ಮೆಂಟ್ ಕೊಡ್ತಾಯಿದ್ದಾರೆ ನಮಗೆ?
ನಿಜ. ಇಲ್ಲ.
ಫ್ರೀಯಾಗಿ ಫ್ರೀಯಾಗಿ ಯಾರು ಸಿನಿಮಾ ಮಾಡ್ತಾಯಿದ್ದಾರೆ ಹೇಳಿ ನನಗೆ ಎಂಟರ್ಟೈನ್ಮೆಂಟ್ ಕೊಡೋಕ್ಕೋಸ್ಕರ?
ಹೌದು.
ಓ ಪಾಪ ಜನ ಎಲ್ಲ ಎಂಟರ್ಟೈನ್ಮೆಂಟ್ ಬೇಕಂತ ಅವ್ರ ಕೆಲಸ ಅದು, ಅವ್ರ ಪೇಮೆಂಟ್ ತೊಗೋತಾರೆ ಆ್ಯಂಡ್ ಅವ್ರ ಕೆಲಸ ಅಷ್ಟೇ.
ಎಲ್ಲರೂ ಲಾಭದ ಉದ್ದೇಶ ಇಟ್ಕೊಂಡೇ ಮಾಡಿರ್ತಾರೆ. ಹೌದು. ಹೌದು.
ನಾವು ಅವ್ರಿಗೆ ಅಡ್ಮೈರ್ ಮಾಡಬೇಕಷ್ಟೇ. ಅದು ಬಿಟ್ಬಿಟ್ಟು ಜಾಸ್ತಿ ಹೈಪ್ ಮಾಡೋದಿಲ್ಲ ಈ ರೀತಿ ಶೋಗಳನ್ನ ಫ್ಯಾನ್ ಪೇಜ್ಗಳು ಮಾಡೋದಾಗಲಿ ಇದು ಮಾಡಿ. ನನಗೂ ಎಷ್ಟೊಂದು ಜನ ಮೆಸೇಜ್ ಮಾಡ್ತಾರೆ ಫ್ಯಾನ್ ಪೇಜ್ಗಳು ಮಾಡಲ ಅಂತ. ನಾನು ಹೇಳೋದು ಒಂದೇ, ಫ್ರೀ ಟೈಮಲ್ಲಿ ಇದ್ದರೆ ಮಾಡಿ, ಅದು ಬಿಟ್ಬಿಟ್ಟು ನಿಮ್ಮ ಕೆಲಸಗಳನ್ನ ಏನು ಯೂಸು ಯೂಸ್ ಏನು ಫಸ್ಟ್ ಆಫ್ ಆಲು ಯಾವ ಫೇನ್ ಫ್ಯಾನ್ ಪೇಜ್ ಮಾಡಿ ಏನು ಬಂತು ಗುರು?
ನಿಜ. ಹೌದು ಹೌದು
ನಿಮ್ಮ ಪೇರೆಂಟ್ಸ್ನ ನೋಡ್ಕೊ ಫಸ್ಟು ಅಲ್ವಾ?
ನಿಜ.
ಆ್ಯಂಡ್ ನಮ್ಮ ಪೇರೆಂಟ್ಸು ನಾವು ಹುಟ್ಟಿದಾಗ್ಲಿಂದ ಅಡುಗೆ ಮಾಡಿ ಹಾಕಿರ್ತಾರೆ.
ಹೌದು ಹೌದು.
ಯಾರೋ ಒಬ್ಬರು ಬಂದು ಮಧ್ಯೆ ಒಂದು ಅಡುಗೆ ಕೊಟ್ಟು ಕಳಿಸ್ಬಿಡ್ತಾರೆ ಅಂದರೆ ಓ ಊ ಅಂತೆಲ್ಲ. ಏ ಆ ದಿನಕ್ಕೆ ಮಾತ್ರ ಅದು ಅಷ್ಟೇ.
ಅದು ಆ ದಿನಕ್ಕೆ ಮಾತ್ರ ಮಾತ್ರ. ಹೌದು
ಇವ್ರು ಸಾಕಿರಲ್ವಾ ಅಷ್ಟು ದಿನದಿಂದ? ಅದು ಹೆಂಗೆ ನೀವು ಯಾರೋ ಒಬ್ಬರು ಮಾಡೋ ಒಂದಿನದ ಅಡುಗೆ ಅದು ಹೆಂಗೆ ನಿಮ್ಗೆ ಅದು ಅಷ್ಟೊಂದು ಹೈಪ್ ಇದು ಮಾಡುತ್ತೆ? ಸೊ ನನಗೆ ನಾನು ಇವಾಗ ಡಿಸೈಡ್ ಆಗಿರೋದೇನೆಂದರೆ ಯಾರಿಗೂ ಫ್ಯಾನ್ ಆಗಬಾರ್ದು, we should admire them ಅಷ್ಟೇ ಫಾರ್ their skills. ಈಗ ಫಾರ್ ಎಕ್ಸಾಂಪಲ್ ನೋಡಿ, ರೇಷ್ಮಾ ಅವರು ನಗಿಸ್ತಾರೆ ಎಷ್ಟೊಂದು ಜನ.
ಹೌದು ಹೌದು ಹೌದು
For that thing I admire her. Even ನನ್ನ ಒಂದು ಕೆಲಸಗಳಿಗೂ ಏನಕ್ಕೆ ಇಷ್ಟಪಡ್ತಾರೆ ಜನ ಅಂದರೆ ಡೈರೆಕ್ಟ್ ಡೈರೆಕ್ಟ್ ಮಾತಾಡ್ತೀನಿ ಅಂತ ಅಂದ್ಬಿಟ್ಟು ಇಷ್ಟಪಡ್ತಾರೆ ಅಷ್ಟೇ ಹೊರತು ನಾನು ಮ್ಯಾಕ್ಸಿಮಮ್ ಅವ್ರಿಗೇನಾದರೂ ಇಂಜಸ್ಟಿಸ್ ಆಗ್ತಿದ್ರೆ ವಾಯ್ಸ್ ರೇಸ್ ಮಾಡ್ಬೋದು.
ಹೌದು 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 ಹೌದು.
ಈಗ ಅವ್ರಿಗೆ ಒಂದು ಲಕ್ಷ ಬೇಕು ಅಂದರೆ ನಾನು ಕೊಡೋಕ್ಕಾಗತ್ತಾ?
ಇವಾಗ ರೇಷ್ಮಾ ಅವ್ರ ವಿಚಾರವನ್ನೇ ತಗೊಳ್ಳೋಣ.
ಹೌದು ಹೌದು
ಅವ್ರಿಗೆ ಓದಕ್ ಬರಲ್ಲ, ಅವ್ರ ಕಮೆಂಟ್ ನೋಡಲ್ಲ. ಮತ್ ಇವ್ರು ಎಷ್ಟೇ ಕೆಟ್ಟದಾಗಿ ಕಮೆಂಟ್ ಹಾಕಿದ್ರೆ ಇವ್ರ ಟೈಮ್ ವೇಸ್ಟ್.
ಹೌದು ಅಂದರೂ ಹಾಕ್ತಾರೆ ನೋಡಿ.
ಅವ್ರೇನ್ ರೆಸ್ಪಾನ್ಸ್ ಮಾಡಲ್ಲ ಅಂದ್ರೂ ಹಾಕ್ತಾರೆ.
ಹೌದು,
ವಿಚ ಅಂದ್ರೆ ಇವ್ರಿಗದು ಲಾಭನೇ ಆಗ್ತಿದೆ ಹೊರತು ಅವ್ರಿಗೆ ಒಳ್ಳೆ ರೆವೆನ್ಯೂ ಬರ್ತಿದೆ. ಅದು ಜನಕ್ಕೆ ಆದ್ರೂ ಅರ್ಥನೇ ಆಗ್ತಾ ಇಲ್ಲ.
ಎಕ್ಸಾಕ್ಟ್ಲಿ. ಹಾಂ, ಅವ್ರು ಹೆಂಗೆ ಹೇಳ್ತಾರೆ ಅಂದರೆ ಕಮೆಂಟ್ ಮಾಡೋರ್ದು ಮೈಂಡ್ ಸೆಟ್ ಹೆಂಗಿರುತ್ತೆ ಅಂದರೆ, ಯಾಕೆ ಗುರು ಕಮೆಂಟ್ ಮಾಡಿದೆ ಅಂದರೆ ಆನ್ಸರೇ ಇಲ್ಲ ಅವ್ರ ಹತ್ರ, ಆನ್ಸರೇ ಇಲ್ಲ.
ಹೌದು, ಅವ್ರು ಯಾರು ಪ್ರಶ್ನೆ ಮಾಡಕ್.
ಏನು ಹೇಳ್ತಾರೆ ಅಂದರೆ, ನಾನು ಪಾಸಿಟಿವ್ ಆಗಿ ಮಾಡಿದ್ರೆ ನೀವು ನೋಡಲ್ಲ ಮೇಡಮ್, ಅದಕ್ಕೆ ನೆಗೆಟಿವ್ ಮಾಡಿದೆ ಅಂದರೆ ನಿಂಗೆ ಅಟೆನ್ಷನ್ ಬೇಕು ಅಂತ. ಆಮೇಲೆ ಇನ್ನೂ ಕೆಲವರು ಮಾತಾಡ್ತಿದ್ದಾರೆ ರೇಷ್ಮಾ ಜೊತೆ ರೀಲ್ಸ್ ಮಾಡಿದ್ದೆ ಫೇಮಸ್ ಆಗೋಕೆ ಅಂತ. ಸೊ ಅವ್ರಿಗೆಲ್ಲ ಹೇಳಕ್ಕೆ ಇಷ್ಟಪಡ್ತೀನಿ, ಸಿ ನಾನು ಕಾಂಪಿಟೇಷನ್ ಬಿಕಿನಿ ಹಾಕಿದ್ದೀನಿ ಅಂದರೆ ಎಲ್ಲ ರೀಲ್ಸು ಬಿಕಿನಿ ಹಾಕೊಂಡು ಮಾಡಿ, ಸ್ವಿಮ್ಮಿಂಗ್ ಪೂಲ್ ಡ್ರೆಸ್ಗಳಲ್ಲಿ ಎಲ್ಲ ರೀಲ್ಸು ಮಾಡಿ ಒನ್ ಮಿಲಿಯನ್ ಫಾಲೋವರ್ಸ್ ಮಾಡ್ಕೊಳ್ಳೋದು ಎಷ್ಟು ದಿನ?
ಹೌದು ಹೌದು ಹೌದು
ಹ್ಞೂ ಅಲ್ವಾ? ನನಗೆ ಇವಾಗ ಏನು ಫಾಲೋವರ್ಸ್ ಇದ್ದಾರೆ, ಎರಡು ಸಾವಿರದ ಹದಿನೇಳನೇ ಇಸ್ವಿಯಲ್ಲಿ ನಾನು ಇನ್ಸ್ಟಾಗ್ರಾಮ್ ಸ್ಟಾರ್ಟ್ ಮಾಡಿದ್ದು, ಇಲ್ಲಿವರೆಗೂ ನನಗೆ ಒಂದು ಲಕ್ಷ ನಲ್ವತ್ತೈದು ಸಾವಿರ ಜನ ಇದ್ದಾರೆ. ಅದು ಕಮ್ಮಿನೇ, ಆದರೆ ಆ ಕಮ್ಮಿ ಜಾಸ್ತಿನೇ ನನಗೆ. ಯಾಕೆ ಹೇಳಿ? ಮೆಚ್ಯೂರ್ಡ್ ಆಡಿಯನ್ಸ್ ಇದ್ದಾರೆ.
ಹೌದು
ನನಗೆ ಯಾವುದಾದ್ರೂ ಒಂದು ಬ್ರ್ಯಾಂಡ್ ಬರುತ್ತೆ ಅಂದರೆ ಆ ಬ್ರ್ಯಾಂಡ್ ಓ ಇವ್ರು ಹೇಳ್ತಾ ಇದ್ದಾರೆ ಅಂದರೆ ಆ ರೀಚ್ ಆಗೋರು ಇದ್ದಾರೆ, ಆ್ಯಂಡ್ ಒಳ್ಳೆ ಆಡಿಯನ್ಸ್ ಇದ್ದಾರೆ, ವಿಮೆನ್ಸ್ ಇದ್ದಾರೆ, ಆ್ಯಂಡ್ ಎಷ್ಟೊಂದು ಜನ ನನ್ನಿಂದ ಇನ್ಸ್ಪೈರ್ ಆಗಿರೋರು ಇದ್ದಾರೆ.
ಹೌದು
So I feel very proud. One million ಕಸ ಇರೋದಕ್ಕಿಂತ ಒಂದು ಲಕ್ಷ ನಲ್ವತ್ತೈದು ಸಾವಿರ ಜನ ಚೆನ್ನಾಗಿರೋರು ಇದ್ದರೆ that is okay for me. ಆಮೇಲೆ ಫೇಮಸ್ ಆಗೋಕೆ ನಾನು ಎಲ್ಲ ರೀಲ್ನು ಬಿಕಿನಿ ಹಾಕೊಂಡು ಮಾಡ್ಬೋದಲ್ಲ ಗುರು. ಇವಾಗ ಎಷ್ಟೊಂದು ಜನ ಫಿಟ್ನೆಸ್ ಇನ್ಫ್ಲೂಯೆನ್ಸರ್ ಅಂತಾರೆ, ಏಯ್ಟ್ ಹಂಡ್ರೆಡ್ ಕೆ ಅಂತೆಲ್ಲ ಇರುತ್ತೆ ಫಾಲೋವರ್ಸು.
ಹೌದು ಹೌದು
ಅವ್ರ ಅಕೌಂಟ್ ತೆಗೆದು ನೋಡಿ ನೀವು, ಜಸ್ಟ್ ಶಾರ್ಟ್ ಡ್ರೆಸ್ ಹಾಕಿರ್ತಾರೆ, ಬೇಸ್ನ ತೋರಿಸ್ಕೊಂಡು ನಡ್ಕೊಂಡು ಹೋಗ್ತಿರ್ತಾರೆ ಅಷ್ಟೇ.
ಹೌದು
ಇನ್ನೇನು ನಾನು ಏನು ತಿಂತಾ ಇದ್ದೀನಿ ದಿನ, ಇದನ್ನು ತಿನ್ನೋದ್ರಿಂದ ಏನು ಪ್ರಾಬ್ಲಮ್ಮು, ಸ್ಟೋರಿ ಸ್ಟೋರಿಲಿ ಒಂದು ಒಂದಷ್ಟು ಜನಕ್ಕೆ ಇನ್ಸ್ಪೈರ್ ಮಾಡೋಣ, ಏನೂ ಇಲ್ಲ. ಸ್ವಿಮ್ಮಿಂಗ್ ಪೂಲ್ ಶಾರ್ಟ್ಸು ಆ ಥರ ಮಾಡ್ಬೋದಲ್ವ ನಾನು.
ಹೌದು ಹೌದು.
ಇನ್ನು ನನಗೆ ಇಂಡಸ್ಟ್ರಿಲಿ ಎಷ್ಟೊಂದು ಜನ ಪರಿಚಯ ಇದ್ದಾರೆ. ನಾನೇನು ಹೋಗಿ ಒಂದು ರೀಲ್ ಮಾಡ್ತೀನಿ ಅಂದರೆ ಯಾರೂ ಬೇಡ ಅನ್ನಲ್ಲ.
ಹ್ಮ್.
ಆ್ಯಂಡ್ ಕ್ರಿಯೇಟರ್ಸ್ ಎಷ್ಟೊಂದು ಜನ ಪರಿಚಯ ಇದ್ದಾರೆ, because ನಂದು ಡಿಜಿಟಲ್ ಏಜೆನ್ಸಿ ಇದೆ, ನನ್ನದೇ ಆದಂಥ ಒಂದು ಏಜೆನ್ಸಿ ಇದೆ, ಚಿತ್ರಲ್ ಕನೆಕ್ಟ್ಸ್ ಅಂತ.
ಹೌದು. ಓಕೆ.
ಅದರಲ್ಲಿ ನಾನು ಏನು ಮಾಡ್ತೀನಿ ಅಂದರೆ ಇನ್ಫ್ಲೂಯೆನ್ಸರ್ಸ್ಗಳನ್ನ ಕ್ಯಾಸ್ಟ್ ಮಾಡ್ತೀನಿ ಬ್ರ್ಯಾಂಡ್ಗೆ. I work on commission basis, ಆ ಥರ ವರ್ಕ್ ಮಾಡ್ತಾಯಿದ್ದೀನಿ. ಸೊ ಎಲ್ಲ ಕ್ರಿಯೇಟರ್ಸು ನಂಗೆ ಗೊತ್ತು. ಆಬ್ವಿಯಸ್ಲಿ ನಾನು ಏನಾದರೂ ಒಂದು ರೀಲ್ ಮಾಡ್ತೀನಿ ಅಂದರೆ ಯಾರೂ ಬೇಡ ಅನ್ನಲ್ಲ.
ಹೌದು.
ಯಾರ ಜೊತೆನಾದರೂ ಮಾಡಿರೋದು ನೋಡಿದ್ದೀರಾ ಕೊಲ್ಯಾಬಲ್ಲಿ?
ಇಲ್ಲ.
ಇನ್ಫ್ಯಾಕ್ಟ್ ನನಗಿಂತ ಕಮ್ಮಿ ಇರೋ ಫಾಲೋವರ್ಸ್ ಅವ್ರ ಜೊತೆ ನಾನು ಕೊಲ್ಯಾಬ್ ಮಾಡಿದ್ದೀನಿ, ಡ್ಯಾನ್ಸ್ ರೀಲ್ಸ್ ಆಗಿರ್ಬೋದು, ಎಲ್ಲ ಆಗಿರ್ಬೋದು. Because just I need a partner ಅಂತ ಅಷ್ಟೇ ಹೊರತು ಅವ್ರಿಬ್ರ ಜೊತೆ ರೀಲ್ಸ್ ಮಾಡಿ ರೀಚ್ ತೊಗೋಬೇಕು, ಅವೆಲ್ಲ ಇಲ್ವೇನೇ ಇಲ್ಲ. ಹಂಗಿದ್ರೆ ಬಿಡಿ, ನಂದು ಅಕೌಂಟ್ ಬೇರೆ ಲೆವೆಲಲ್ಲೇ ಇರ್ತಿತ್ತು, ಈ ಥರ ಲೆವೆಲಲ್ಲಿ ಇರ್ತಿರ್ಲಿಲ್ಲ. ಆ್ಯಂಡ್ ಯಾವಾಗಲೂ ನಾನು ಪರ್ಪಸ್ಲಿ ಏನೂ ಕಂಟೆಂಟ್ ಮಾಡಲ್ಲ. ಸೆಡ್ಯೂಸ್ ಮಾಡೋವಂಥ ಕಂಟೆಂಟ್ ಆಗಲಿ, ಬೇಕಂತ ನಾನು ಕ್ಲೀವೇಜ್ ತೋರಿಸೋದಾಗಲಿ, ನೇವಲ್ ತೋರಿಸೋದಾಗಲಿ, ಇವೆಲ್ಲ ಏನೂ ಮಾಡಲ್ಲ ನಾನು. ನಾನೊಂಥರ ಮಿಕ್ಸ್ಚರ್ ಲೈಫ್ ಸ್ಟೈಲ್ ಕಂಟೆಂಟ್ ನಂದು. ನನಗೇನೇನು ಅನಿಸುತ್ತೆ ಅದನ್ನ ಮಾಡ್ತಿರ್ತೀನಿ. ಆ್ಯಂಡ್ ಫಾರ್ ಎಕ್ಸಾಂಪಲ್, ನಾನು ಏನಾದರೂ ಡಿ ಗ್ಲ್ಯಾಮ್ ರೋಲ್ ರೀಲಲ್ಲಿದ್ದರೆ ಅದಕ್ಕೆ ತಕ್ಕಂತಲೇ ರೆಡಿ ಆಗ್ತೀನಿ ನಾನು. ಡಲ್ ಮೇಕಪ್ ಮಾಡಿಕೊಂಡು, ನಾನೇನು ಜಾತ್ರೆ ಥರ ಮೇಕಪ್ ಮಾಡ್ಕೊಂಡು ಅದನ್ನು ಹೋಗಿ ಮಾಡಲ್ಲ. I am an artist, I have to behave like an artist and I know how to carry myself and I am carrying very much good. So ಹಾಗಾಗಿ ನನಗನ್ಸುತ್ತೆ ಅದೆಲ್ಲ ಹೆಂಗೆ ಬರುತ್ತೆ ಅವ್ರಿಗೆ ಥಾಟು, ಇಷ್ಟೆಲ್ಲ ನೋಡಾದ್ಮೇಲೂ, ಎಲ್ಲ ಗೊತ್ತಾದ್ಮೇಲೂ. ಆ್ಯಂಡ್ ಇಂಟರ್ವ್ಯೂಸಲ್ಲಿ ಆ ಬಿಗ್ ಬಾಸ್ ಬಗ್ಗೆ ಅಷ್ಟು ಶೇರ್ ಮಾಡಾದ್ಮೇಲೂ ಅವರೇ ರಿಜೆಕ್ಟ್ ಮಾಡಿದ್ದಾರೆ, ಅದಕ್ಕೆ ನಿನ್ನ ಕರ್ಕೊಂಡಿಲ್ಲ, ಒಳ್ಳೇದೇ ಆಯಿತು. ಬೇಡ ಗುರು, ನಂಗೆ ನಿಜವಾಗ್ಲೂ ಬೇಡ. ನನಗೇನು ಗೊತ್ತಾ, they can't handle me because I am a very great ಇದು ನನಗೆ ಅಷ್ಟು ಮೆಚುರಿಟಿ ಇದೆ. They can't handle me because ಎಲ್ಲನೂ ಡೈರೆಕ್ಟ್ ಡೈರೆಕ್ಟ್ ಮಾತಾಡ್ತೀನಿ. ಆ್ಯಂಡ್ ನಾನು ಯಾರ್ದೋ ಪಾನ್ ಆಗೋಕ್ಕೆ ಇಷ್ಟ ಇಲ್ಲ. ನನ್ನ ಒಂದು ಇಮೇಜ್ನ ಯಾವುದೋ ಅನ್ನೋನ್ ಪರ್ಸನ್, ಮುಂಬೈ ಎಡಿಟರ್ ಇರ್ಬೋದು, ಅವ್ರ ಕೈಗೆ ಕೊಟ್ಬಿಟ್ಟು ಸರ್ ಹೆಂಗೆ ಬೇಕಾದ್ರೆ ತೋರಿಸ್ಕೊಳ್ಳಿ ನೀವು, ಏನಿಲ್ಲ ನಾನು ಅಲ್ಲಿ ಒಳಗಡೆ ಇರಬೇಕಷ್ಟೇ ಅಂತ ಅಂದ್ಬಿಟ್ಟು ಒಳಗಡೆ ಮೆಂಟಲ್ ಸ್ಟ್ರೆಸ್ ತೊಗೊಂಡು, ಫಿಸಿಕಲ್ ಸ್ಟ್ರೆಸ್ ತೊಗೊಂಡು, ಆಮೇಲೆ ಆಚೆ ಕಡೆ ನಮ್ಮ ಮಮ್ಮಿ, ಓ ಇವತ್ತು ನನ್ನ ಮಗಳೇ ಹೆಂಗೆ ತೋರಿಸ್ತಾರೆ ಗುರು ಇವತ್ತು ಎಪಿಸೋಡಲ್ಲಿ, ಅವ್ರಿಗೆ ಸ್ಟ್ರೆಸ್ಸು. ಆಚೆ ಬಂದಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಆಗಿರೋ ಕರ್ಮಕಾಂಡಗಳನ್ನೆಲ್ಲ ನೋಡಿ ಸ್ಟ್ರೆಸ್ಸು. ಟೋಟಲ್ ಆರು ತಿಂಗಳು ಡಮಾರು. ಎಷ್ಟಕ್ಕೆ? ಕೆಲವು ಲಕ್ಷಗಳಿಗೆ.
ಹೌದು
ಆಮೇಲೆ ಅಲ್ಲಿ ಬಂದಾದ್ಮೇಲೆ ಮೂರು ತಿಂಗಳು ಇವೆಂಟು, ಗೆಸ್ಟು, ಫಸ್ಟು, ಓಕೆ, ಅಲ್ಲೂ ಒಂದಷ್ಟು ಸಂಪಾದನೆ ಆಗುತ್ತೆ, ಓಕೆ. ಅದಾದಮೇಲೆ ಏನು ಏನು
ಹೌದು, ಕ್ವೆಶನ್ ಮಾರ್ಕ್.
ಎಕ್ಸಾಕ್ಟ್ಲಿ ಈ ಹತ್ತು ವ್ಯಕ್ತಿತ್ವನ ಬದಲಾಯಿಸ್ಕೊಳ್ಳೋ ಶೋ, ಆ ಶೋ, ಈ ಶೋ, ಈ ಶೋ ಅಂತೆಲ್ಲ ಹೇಳ್ತಾರಲ್ವ. ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಯಾರಿದ್ದಾರೆ ಅವ್ರ ಮಕ್ಕಳುಗಳನ್ನೇ ಕಳಿಸ್ಲಿ ಕಂಟೆಸ್ಟೆಂಟ್ಗಳಾಗಿ ಅಲ್ವಾ?
ಹೌದು.
ಆಮೇಲೆ ಬರಲಿ ವೀಕೆಂಡ್ ಎಪಿಸೋಡ್ಗಳು ಎಪಿಸೋಡ್ಗಳಲ್ಲಿ ಅಲ್ವಾ?
ಹೌದು.
ಅವ್ರ ಮಕ್ಕಳುಗಳನ್ನ ಕಳಿಸ್ತಾರಾ?
ಇಲ್ಲ,
ಯಾಕೆ ಕಳಿಸಲ್ಲ?
ಗೊತ್ತಿರತ್ತೆ ಅವ್ರಿಗೆ ರಿಯಾಲಿಟಿ.
ರಿಯಾಲಿಟಿ ಗೊತ್ತಿರುತ್ತೆ.
ಹೌದು
that's why ಯಾರೂ ಕಳಿಸಲ್ಲ ಅದನ್ನು. ಸೊ ಹಾಗಾಗಿ ನನಗೇನು ಅನ್ಸುತ್ತೆ ಅಂದರೆ, ವ್ಯಕ್ತಿತ್ವ ಬದಲಾಯಿಸ್ಕೊಳ್ಳೋದು ಅಲ್ಲಿ ಬಂದಾಗೆಲ್ಲ ನೋಡ್ಬೇಕು ನೀವು ಅವ್ರು ಹೆಂಗೆ ಮಾತಾಡ್ತಾರೆ ಅಂತ. ಇವಾಗ ನೀವು ನಾನು ಅವ್ರ ಜೊತೆ, ಸುದೀಪ್ ಸರ್ ಜೊತೆ ಮಾತಾಡಿರೋದು ನೋಡಿ ನೀವು, ನಾನು ಏನೂ ಎಕ್ಸೈಟ್ ಆಗಿಲ್ಲ ಅಲ್ಲಿ ಅವ್ರನ್ನ ನೋಡಿದ್ದೀನಿ ಅಂತ, ಅಥವಾ ಏನೂ ಇಲ್ಲ, ನ್ಯಾಚುರಲಾಗಿ ಮಾತಾಡಿದ್ದೀನಿ. ಕೆಲವರು ನಾನು ಏನು ಅಂತ ತಿಳ್ಕೊಳಕ್ಕೆ ಇಲ್ಲಿಗೆ ಬಂದೆ ಹಂಗೆ ಹಿಂಗೆ ಹಂಗಂದರೆ ಹತ್ತು ಸೀಸನ್ ಮುಂಚೆ ಇರಲಿಲ್ಲ ಬಿಗ್ ಬಾಸು, ಯಾರೂ ತಿಳ್ಕೊಂಡಿಲ್ವಾ ಅವ್ರು ಯಾರು ಅಂತ, ಅಥವಾ ಯಾರ ವ್ಯಕ್ತಿತ್ವನೂ ಪ್ರೂವ್ ಆಗಿಲ್ವಾ?
ಹೌದು
ಸೊ ವ್ಯಕ್ತಿತ್ವ ಪ್ರೂವ್ ಆಗೋದು ಒಂದು ವ್ಯಕ್ತಿ ಮಾಡೋ ಕೆಲಸಗಳಿಂದ, ಅವ್ನು ಮಾತಾಡೋ ವೇಯಿಂದ, ಆ್ಯಂಡ್ ಅವ್ನು ಹೇಗೆ ನಡ್ಕೋತಾ ಇದ್ದಾನೆ, ಅವನ್ನ ಅವ್ನು ಹೇಗೆ ಕ್ಯಾರಿ ಮಾಡ್ತಿದ್ದಾನೆ ಒಂದು ಸೊಸೈಟಿಯಲ್ಲಿ ಅನ್ನೋದ್ರ ಮೇಲೆ.
ಹೌದು ಹೌದು
ನಾವು ಯಾವುದೋ ಒಂದು ಶೋಗಾಗಿ ಏನು ಕಂಟೆಂಟ್ ಕೊಡ್ತೀವಿ ಅನ್ನೋದ್ರ ಮೇಲೆ ವ್ಯಕ್ತಿತ್ವ ಡಿಸೈಡ್ ಆಗಲ್ಲ.
ಹೌದು.
ಸೊ ನನಗೆ ಆ ರೀತಿ ಒಂದು ಶೋ ಹೋಗಿ ಕಂಟೆಂಟ್ ಕೊಡೋಕ್ಕೆ ಇಷ್ಟ ಇಲ್ಲ. ಯಾಕೆ ಅಂದರೆ ಎಕನಾಮಿಕಲಿ ಯೋಚನೆ ಮಾಡಿದ್ರು, ಎಕನಾಮಿಕಲಿ ಅಂದರೆ ಫೈನಾನ್ಷಿಯಲಿ ನಾವು ಯೋಚನೆ ಮಾಡಿದ್ರು, ಇವಾಗ ಇನ್ಫ್ಲೂಯೆನ್ಸಸ್ಗಳು ನಲ್ವತ್ತೈದು ಸೆಕೆಂಡಿಗೆ ಇಷ್ಟು, ಒಂದು ಮಿನಿಟ್ಗೆ ಇಷ್ಟು ಅಂತ ಚಾರ್ಜ್ ಮಾಡ್ತಿದ್ದಾರೆ. ಈವನ್ ಸೆಲೆಬ್ರಿಟೀಸ್ಗಳು ಕೂಡ ರೀಲು ಚಾರ್ಜಸ್ಸು ನಲ್ವತ್ತೈದು ಸೆಕೆಂಡ್ ಆದರೆ ಇಷ್ಟು, ಒಂದು ಮಿನಿಟ್ ಆದರೆ ಇಷ್ಟು ಅಂತ.
ಓಕೆ.
Twenty four into seven Jio cinema ಅಫಿಷಿಯಲ್ಗೆ content ಕೊಟ್ಬಿಟ್ಟು ಸೆಕೆಂಡ್ಸ್ ಬಿಡಿ, ಇಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸ್ವಲ್ಪ ಪೇಮೆಂಟ್ ತಗೊಳ್ಳೋದಕ್ಕೆ ಬೇಕಾದ ನಮಗೆ. ಯಾರ್ಯಾರಿಗೋ ಕೋಟಿಗಟ್ಟಲೆ ದುಡ್ಸೋಕ್ಕೆ ನಾವ್ಯಾಕೆ ಪಾನ್ ಆಗಬೇಕು?
ಯಾರ್ಯಾರೋ ಕೋಟಿಗಟ್ಟಲೆ ದುಡ್ಕೋತಾರೆ, ನಮಗೇನು ಸಿಕ್ತು?
ಹೌದು ಹೌದು
ನಮಗೇನು ಸಿಗಲ್ಲ. So show, entertainment, fancy, everything is fine, but it it should be useful to society ಅಲ್ವಾ? ಅದಕ್ಕೆ ನಾನು ಇದನ್ನು ಮುಂಚೆ ಇಂಟರ್ವ್ಯೂವಲ್ಲೂ ಹೇಳಿದ್ದೆ, ನೆಕ್ಸ್ಟ್ ಸೀಸನ್ ಏನಾದರೂ ಮಾಡಿದ್ರೆ ಯಾರು ಹೋಸ್ಟ್ ಮಾಡ್ತಿರ್ತಾರೆ ಅವ್ರದ್ದು ಪೇಮೆಂಟ್ ಅಷ್ಟು ಟ್ರಸ್ಟಿಗೆ ಹೋಗಲಿ. ಅಪ್ಪು ಸರ್ ಮಾಡ್ತಿದ್ರಲ್ಲ, ಫಾರ್ ಎಕ್ಸಾಂಪಲ್ ಅವರು ಸಿನಿಮಾಗೆ ಹಾಡಿದಂಥ ಹಾಡಿನ ಪೇಮೆಂಟು ಡೈರೆಕ್ಟಾಗಿ ಟ್ರಸ್ಟಿಗೆ ಹೋಗ್ತಾಯಿತ್ತು. ಆ್ಯಂಡ್ ನಂದಿನಿ ಇದಕ್ಕೆ ಏನು ಮಾಡ್ತಿದ್ರು ಅದು ಕೂಡ ಟ್ರಸ್ಟ್ ಬಡವ್ರಿಗೆ ಹೋಗ್ತಾಯಿತ್ತು. ಸೊ ನೆಕ್ಸ್ಟ್ ಯಾರು ಹೋಸ್ಟ್ ಮಾಡ್ತಾರೆ ಅವ್ರಿಗೆ ಹೇಳ್ಬಿಡ್ಲಿ, ನಿಮ್ದು ಏನು ಪೇಮೆಂಟ್ ಇರುತ್ತೆ ಇಡೀ ಶೋದು ಅದು ಟ್ರಸ್ಟ್ಗೆ ಹೋಗುತ್ತೆ ಅಂತ. ಆಗ ಹೋಸ್ಟ್ ಮಾಡೋಕ್ಕೆ ಬರ್ತಾರಲ್ಲ, those are real host. ಅದಾದಮೇಲೆ ನೆಕ್ಸ್ಟ್ ಕಂಟೆಸ್ಟೆಂಟ್ಸ್ಗೆ ಹೆಂಗೆ ಇವ್ರು ಸೆಲೆಕ್ಟ್ ಮಾಡ್ಬೋದು ಅಂದರೆ, ನೀವು ಗೆದ್ದಿರೋ ಅಮೌಂಟು ಬಡವ್ರಿಗೆ ಹೋಗುತ್ತೆ ಅಂತ ಅನೌನ್ಸ್ ಮಾಡಲಿ. ಆಗ ಆಡ್ತಾರಲ್ಲ ಮೂರು ತಿಂಗಳು ಹೋಗ್ಬಿಟ್ಟು, ಏನೂ ಸ್ವಾರ್ಥ ಇಲ್ಲದೆ, they are real contestants. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, you yourself say it is a reality show, reality show. So reality ರಿಯಾಲಿಟಿಲಿ work ಮಾಡಿ.
ಹೌದು.
ಸೊ ಇಲ್ಲಿ ಎಲ್ಲ it depends upon the payment, business and everything. So I don't want, ನನಗೇನು ಖುಷಿಯಾಗಿದ್ದು ಅಂದರೆ, ಅಲ್ಲಿ ಹೋಗಿ ಒಂದು ತಿಂಗಳಾದಮೇಲೆ ಎಲಿಮಿನೇಟ್ ಆಗಿ ಬಂದುಬಿಟ್ಟು ಯಾವ್ಯಾವುದೋ ಇಂಟರ್ವ್ಯೂಲ್ಲಿ ನಾನು ಹಂಗೆಲ್ಲ ಮಾಡಿದ್ದೆ, ಅಲ್ಲಿ ಅವರು ತೋರಿಸಿಲ್ಲ ಆ ಶಾಟು, ಇಲ್ಲಿ ಈ ಶಾಟ್ ತೋರಿಸಿಲ್ಲ, ನನಗೆ ಮೋಸ ಮಾಡಿಬಿಟ್ರು ಬಿಗ್ ಬಾಸು ಅಂತ ಹೇಳೋ ಬದಲು ರಿಜೆಕ್ಟ್ ಆಗಿದ್ದು ನನಗನ್ಸುತ್ತೆ.
ಮೊದಲೇ
ನೋಡಿ, ದೇವರು ಎಷ್ಟೊಂದು ಸಲ ಒಳ್ಳೇದು ಮಾಡ್ತಾರೆ ನಮ್ಗೆ, ಅದನ್ನ ಅರ್ಥನೇ ಮಾಡ್ಕೊಂಡ್ರಲ್ಲ ನಾವು. ನಾನು ಅಂದ್ಕೊಂಡಿದ್ದೆ ಅದು ನನಗೆ ಮುಳ್ಳಾಯಿತು ಅಂತ, ಇಲ್ಲ, ನನ್ನ ನನ್ನ ಲೆವೆಲ್ ಬೇರೆ ಆ್ಯಂಡ್ ನನ್ನ ಒಂದು ಇಂಟೆಲೆಕ್ಚುಯಲಿಟಿ ಬೇರೆ. ಸೊ ದೇವ್ರಿಗೂ ಕೂಡ ಇಷ್ಟ ಆಗಿಲ್ಲ ಒಳಗಡೆ ಹೋಗೋದು. ನಾನು ರಿಜೆಕ್ಟ್ ಆಗಿ ಬಂದೆ. ಆ್ಯಂಡ್ ರಿಜೆಕ್ಟ್ ಆದಮೇಲೆ I got to know so many people are loving me ಅಂತ. ಆ್ಯಂಡ್ ಇನ್ನು ಹೆಂಗೆ ಬೆಸ್ಟ್ ಆಗಬೇಕು ಅನ್ನೋದು ನನಗೆ ತಿಳಿತಾ ಹೋಯ್ತು.
ಮ್ಯಾಮ್, ಈ ವಿಮೆನ್ಸ್ ಡೇ ದಿನ ಸಾಕಷ್ಟು ವಿಚಾರಗಳನ್ನು ನೀವು ನಮ್ಮ ಜೊತೆ ಶೇರ್ ಮಾಡ್ಕೊಂಡು, ಮುಖ್ಯವಾಗಿ ನಿಮ್ಮ ಲೈಫ್ ಸ್ಟೋರಿ ಎಲ್ರಿಗೂ ಕೂಡ ಒಬ್ಬ ಮಹಿಳೆಗೆ ಇನ್ಸ್ಪಿರೇಷನ್ ಅಂದರೆ ಖಂಡಿತವಾಗ್ಲೂ ತಪ್ಪಲ್ಲ.
ಹೌದು
ಯಾಕಂದರೆ ಒಂದು ಸೋಲನ್ನು ಎದುರಿಸ್ಬೇಕಾದ್ರೆ ಮತ್ತೊಂದು ಸೋಲು ಎದುರಾದಾಗ ಎಲ್ಲರೂ ಕುಗ್ಗಿ ಬಿಡ್ತಾರೆ.
ಹೌದು.
ಆದರೆ ನೀವು ನಿಮ್ಮ ಲೈಫಲ್ಲಿ ಬಂದಂಥ ಎಲ್ಲ ಸೋಲುಗಳನ್ನೇ ಮೆಟ್ಲಾಗಿ ಮಾಡಿಕೊಂಡು
ಇದು ಕುಗ್ಗೋದ್ರ ಬಗ್ಗೆ ಹೇಳಿದಾಗ ಇನ್ನೊಂದು ಹೇಳಬೇಕು. ಸಿ, ನಾನು ಆ ರಿಜೆಕ್ಟ್ ಪಾರ್ಟಲ್ಲಿದ್ದೆ, ಮನೆಗೆ ಬಂದೆ, ಒಂದು ಒಂದೂವರೆ ತಿಂಗಳಾಯಿತು. ನಮ್ಮ ಮಮ್ಮಿಗೆ ಗೊತ್ತಿದೆ ನಾನು ಯಾವ ಸ್ಟೇಜಸ್ ಫೇಸ್ ಮಾಡಿದ್ದೀನಿ ಅಂತ. ಅದನ್ನು ನಾನು ಎಲ್ಲ ಕಡೆ ಅಳ್ತ್ಕೊಂಡು ಹೇಳೋಕ್ಕಾಗಲ್ಲ. I don't want to be emotional for that. ಇದು ನನಗೆ ಅದು ಇಷ್ಟ ಇಲ್ಲ. ಆದರೆ ನನ್ನ ಜಾಗದಲ್ಲಿ ಯಾರಾದರೂ ತುಂಬ ವೀಕ್ ಆಗಿರೋವಂಥ ಮೈಂಡ್ಸೆಟ್ ಇರೋರು, ತುಂಬ ವೀಕ್ ಮನಸ್ಥಿತಿ ಇರೋರು, ನಿಮಗೆ ನನಗೆ ಕ್ವಶನ್ ಮಾಡ್ರಲ್ಲ ಆಚೆ, ನಮಗೆ ಸರ್ಕ್ಯಾಸ್ಟಿಕ್ ಆಗಿ ಕೇಳೋರು ಇರ್ತಾರೆ, ಏನು ಮೇಡಮ್ ಹಿಂಗೆ ಹೋದ್ರಿ ಹಂಗೆ ಬಂದುಬಿಟ್ರಿ, ಯಾಕೆ ಇರ್ಸ್ಕೊಳ್ಳಿಲ್ವ ಅವರು, ಹಾಂ ಯಾಕೆ ಮೇಡಮ್ ಓಟ್ ಸಿಗ್ಲಿಲ್ವಾ ನಿಮಗೆ, ಹಾಂ ಎಕ್ಸಾಕ್ಟ್ಲಿ.
ಆ ಥರ ಹಾಂ ನಮ್ಗೆ ಚುಚ್ಚಬೇಕು ಅಂತಲೇ ಕೇಳೋದು.
ಸೊ ಆ ರೀತಿ ನಿಮ್ಗೆ ಒಂದೊಂದು ಮಾತು ಕೂಡ ಎಷ್ಟೊಂದು ಜನನ ಸಾಯಿಸಿರೋದುಂಟು ಅಲ್ವ ಒಂದೊಂದು ಮಾತು.
ಹೌದು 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 ಹೌದು.
ಫಾರ್ ಎಕ್ಸಾಂಪಲ್, ಲಾಸ್ಟ್ ಎಲ್ಲ ಲಾಸ್ಟ್ ಇಯರು ಒಂದು ಕ ರೀಲ್ಸ್ ಮಾಡೋ ಕಂಟೆಂಟ್ ಕ್ರಿಯೇಟರು, ಮೇಕಪ್ ಆರ್ಟಿಸ್ಟ್ ಅವರು, ಹತ್ತೊಂಬತ್ತು ವರ್ಷ ಹುಡುಗ, ಒಂದು ಕಮೆಂಟ್, ನೆಗೆಟಿವ್ ಕಮೆಂಟ್ ಬಂತು ಅಂತ ಅದರಿಂದ ಡಿಪ್ರೆಸ್ ಆಗಿ ಸೂಸೈಡ್ ಮಾಡ್ಕೊಂಡಿರೋದು. ಸೊ ಹಾಗೆ ಈ ಒಂದು ಸಿಚುವೇಶನ್ ಆಯ್ತಲ್ಲ ನಂದು ಬಿಗ್ ಬಾಸು, ನನ್ನ ಜಾಗದಲ್ಲಿ ಬೇರೆಯವ್ರು ಯಾರು ಇದ್ದಿದ್ರೆ ಏನು ಬೇಕಾದ್ರೂ ಆಗ್ಬೋದಿತ್ತು. ಯಾಕೆ ಈ ಥರ ಮಾಡಿದ್ರು? ಕ್ಯಾರವನ್ಗೆ ಹೋಗೋವರೆಗೂ, ರಿಜೆಕ್ಟ್ ಆಗಿ ಕ್ಯಾರವನ್ಗೆ ಹೋಗೋವರೆಗೂ ಅದು ಸೈನ್ ಮಾಡಿ, ಇದು ಸೈನ್ ಮಾಡಿ, ಅದು ಕಾಪಿ ಕಳಿಸಿ, ಇದು ಕಾಪಿ ಕಳಿಸಿ ಎಲ್ಲ. ರಿಜೆಕ್ಟ್ ಆಗಿ ಕ್ಯಾರವನ್ ಬಂದಮೇಲೆ ಕ್ಯಾರೆ ಅನ್ನೋನಿಲ್ಲ.
ರೆಸ್ಪಾನ್ಸ್ ಇಲ್ಲ. ಡಿಸಪಿಯರಿಂಗ್ ಮೆಸೇಜಸ್ ಎಲ್ಲರದು ಆನ್, ಏನಾದ್ರು ಸ್ಕ್ರೀನ್ಶಾಟ್ ತೊಗೋಣ ಮಾಡೋಣ ಅಂತಂದರೆ no response. Because I am not blaming any person in the team, because even they don't know what is going there. But why me? ಯಾವುದಾದ್ರೂ ಒಂದು ಹುಡುಗಿಗೆ ಹೋಗ್ಬಿಟ್ಟು ಈ ಎಕ್ಸ್ಪೋಜರ್ ಆಸೆ ಇರುತ್ತಲ್ಲ, ನೀವು ಸುದೀಪ್ನ ಮೀಟ್ ಮಾಡ್ಬೋದು, ಎಕ್ಸ್ಪೋಜರ್ ಸಿಗುತ್ತೆ ಹಾಗೆ ಹಿಂಗೆ ಅಂತೆಲ್ಲ ಇದ್ದಿದ್ರೆ, ಅಂಥವ್ರನ್ನ ಕರೆದಿದ್ರೆ ಒಂದಷ್ಟು ಪೇಮೆಂಟ್ ಕೊಟ್ಬಿಟ್ಟು ಬಂದಿರೋರು. ನಾನೇ ಆಗ್ಬೇಕಂತ ಏನಿರಲಿಲ್ಲ. ಆ್ಯಂಡ್ ಇನ್ಫ್ಯಾಕ್ಟ್ ಅವರು ಟೀಮ್ ಅವ್ರು ನನಗೆ ಸುದೀಪ್ ಅವ್ರ ಜೊತೆ ನನ್ನ ಸ್ಟೇಜ್ ಮೇಲಿರೋ ಫೋಟೋಸ್ ಎಲ್ಲ ಕಳಿಸ್ತಾರೆ. ಬಟ್ ಯಾಕೆ ಕಳಿಸಿದ್ರು ನಂಗೆ ಗೊತ್ತಿಲ್ಲ. ಮೋಸ್ಟ್ಲಿ ನಾನೇನಾದ್ರು this time I'm it is okay, but next time I will try, thanks Bigg Boss ಅಂತೆಲ್ಲ ಹಾಕ್ಕೊಂಡು ಅವ್ರ ಫೋಟೋ ಹಾಕೋತೀನಿ ಅಂತ ಅವ್ರು ಅಂದ್ಕೊಂಡಿರ್ಬೋದು. ಬಟ್ ನನಗೆ that is not a good moment for me to share ಅಲ್ವಾ? ಆ ಫೋಟೋದಲ್ಲಿ ಸುದೀಪ್ ಸರ್ ಇದ್ದರು, ಅದು ನನಗೆ ಗುಡ್ ಮೂಮೆಂಟ್ ಅಲ್ಲ ಶೇರ್ ಮಾಡೋಕ್ಕೆ. And why I have to share? I didn't share anything. ನನ್ನ ನನಗಾಗಿರೋದು ಏನೇನು ಶೇರ್ ಮಾಡಬೇಕು ಅದೆಲ್ಲ ಶೇರ್ ಮಾಡಿದ್ದೀನಿ. ನಿಜ ಅನ್ನೋರು ನಿಜ ಅಂದ್ಕೊಳ್ಳಿ, ಸುಳ್ಳು ಅನ್ನೋರು ಸುಳ್ಳು ಅಂದ್ಕೊಳ್ಳಿ, ನನಗೆ ಅವಶ್ಯಕತೆ ಇಲ್ಲ. And I am not a contestant for that kind of show.
Okay, ನಿಮ್ಮ ಕಾನ್ಫಿಡೆಂಟ್ ಹೀಗೆ ಇರಲಿ, ಕಾನ್ಫಿಡೆನ್ಸ್ ಯಾವತ್ತೂ ಕೂಡ ಕಮ್ಮಿ ಆಗದೇ ಇರಲಿ, ಒಳ್ಳೊಳ್ಳೆ ಅವಕಾಶ ನಿಮಗೂ ಕೂಡ ಬರಲಿ ಅಂತ ನಾವು ಕೂಡ ವಿಶ್ ಮಾಡ್ತೀವಿ.
Yeah, ಬಂದ ಮೇಲೆ ಖಂಡಿತ ನಾನು ಮತ್ತೆ ಇಂಟರ್ವ್ಯೂ ಕೊಡ್ತೀನಿ.
ನಿಮ್ಮನ್ನ ಮತ್ತೆ ಇಂಟರ್ವ್ಯೂ ಮಾಡೋಣ ಖಂಡಿತ, ನಾವು ಖಂಡಿತ ಬಂದೇ ಬರ್ತೀವಿ. Thank you ma'am, ನಿಮ್ಮ ಅಮೂಲ್ಯವಾದ ಸಮಯವನ್ನು ನಮಗೋಸ್ಕರ ಮೀಸಲಿಟ್ಟು ಅನೇಕ Anu Okay, thank you ma'am.
Thank you so much for listening to me, because ಕೇಳೋದು ಬೋರಿಂಗ್ ಕೆಲಸ. Thanks, thank you both of you.
Thank you.